ಅಂದು ರಜಾದಿನ, ಎಲ್ಲರಿಗೂ ಎಲ್ಲ ಕೆಲಸದ ಒತ್ತಡಗಳಿಂದ ದೂರ ಉಳಿಯುವ ದಿನ. ಆದರೆ ಸಿರಿಗೆ ಆ ದಿನ ಬೇರೆ ರೀತಿಯಲ್ಲಿ ಕಂಡಿತ್ತು. ತನ್ನ ಜೀವನದ ಅತ್ಯಂತ ದುಃಖದ ದಿನ ಅಂತ ಹೇಳಿದರೂ ತಪ್ಪಿಲ್ಲ. ತನ್ನ ಗತಕಾಲವನ್ನು ನೆನೆದು ತಾನು ಇಂದೇಕೆ ಬದುಕಿರುವೆ ಅನ್ನುವ ಹಾಗಿತ್ತು ಅವಳ ಪರಿಸ್ಥಿತಿ. ಒಬ್ಬಳೇ ತನ್ನ ಮನೆಯ ಮಹಡಿ ಮೇಲೆ ನಿಂತು ಭಾಸ್ಕರನ ಉದಯವನ್ನು ನೋಡುತ್ತಾ ಆ ಭಾಸ್ಕರ ನಾನು ಮತ್ತೆ ಬಂದೆ ಗೆಳತಿ ನಿನ್ನ ನೋಡಲು ಹೇಳಿದಂತೆ ಇತ್ತು ಅವಳಿಗೆ. ಅವಳ ಯೋಚನೆಯನ್ನು ಇನ್ನ ಬೇರೆ ಕಡೆಗೆ ಹರಿಸಲು ಅವಳ ಅಕ್ಕನ ಆಗಮನವಾಯಿತು. ಏನೇ ಇಷ್ಟು ಬೇಗ ಎದ್ದು ಮೇಲೆ ಬಂದು ಏನು ಮಾಡ್ತಿದ್ದೀಯಾ? ರಾತ್ರಿ ಮಲಗಿದ್ದ ತುಂಬ ಲೇಟ್, ಸರಿಯಾಗಿ ನಿದ್ದೆ ಮಾಡೋದು ತಾನೆ ಎಂದು ಸಿಂಚು ಕೇಳಿದಳು. ಅವಳ ತಲೆಯನ್ನು ಪ್ರೀತಿಯಿಂದ ಸವರುತ್ತಾ ಉತ್ತರದ ಬದಲಾಗಿ ಒಂದು ಮುಗುಳು ನಗೆ ಬೀರಿದಳು. ಅದರ ಅರ್ಥ ನೂರಾರು. ಆ ನಗುವಿನ ಅರ್ಥ ತಿಳಿದ ಸಿಂಚು ಅವಳನ್ನು ಒಂಟಿಯಾಗಿ ಬಿಟ್ಟರೆ ಇನ್ನೂ ಚಿಂತೆ ಮಾಡ್ತಾಳೆ ಅಂತ ಅವಳನ್ನು ಮನೆಯೊಳಗೆ ಕರೆದುಕೊಂಡು ಹೋದಳು. ಅವಳನ್ನು ನೋಡಿದ ಅವರ ಅಮ್ಮ ಅನಿತಾ ಅವರು, ಬಾರೆ ಸಿರಿ, ಎಲ್ಲಿ ಹೋಗಿದ್ದೆ ಬೆಳಗ್ಗೆನೆ ಅಂತ ಅವಳನ್ನು ಕರೆದು ಕಾಫಿ ಕೊಟ್ಟರು. ಅಮ್ಮನ ಸಿಹಿಯಾದ ಕಾಫಿ ಅವಳ ಗಂಟಲಲ್ಲಿ ಕಹಿಯಾಗಿ ಇಳಿಯಿತು. ಕಾಫಿ ಕುಡಿದು ತನ್ನ ಕೋಣೆಗೆ ಹೊರಟಳು. ಹೋಗಿ ಹಾಸಿಗೆ ಮೇಲೆ ಹಂಗಾತ ಮಲಗಿಕೊಂಡಳು. ತನಗೆ ಅರಿವಿಲ್ಲದೆ ಕಣ್ಣಲ್ಲಿ ನೀರು ಬೇಡ ಅಂದರೂ ನಿಲ್ಲದೆ ಬರುತ್ತಿತ್ತು. ತನ್ನ ಹಳೆಯ ನೆನಪುಗಳು ಒತ್ತಿಕ್ಕಿ ಒಂದೇ ಬಾರಿ ಪ್ರಹಾರ ಮಾಡುತ್ತಿದ್ದವು. ಅವನು ಯಾಕೆ ಈ ಥರ ಮಾಡಿದ? ನನ್ನ ಸ್ವಾತಂತ್ರ್ಯದ ಬಗ್ಗೆ ಮಾತಾಡಿದ್ದೆ ತಪ್ಪಾಯ್ತಾ? ನಾನು ಎಲ್ಲಿ ಎಡವಿದ್ದು? 3 ವರ್ಷಗಳು ಕಡಿಮೆ ಆದ್ವಾ ನನ್ನ ಅರ್ಥ ಮಾಡಿಕೊಳ್ಳೋಕೆ? ದೇವರೇ, ನಾನು ಮಾಡಿದ ತಪ್ಪಾದರೂ ಏನು? ನಾನು ಯಾರಿಗೆ ಮೋಸ ಮಾಡಿದ್ದೆ ಎಂದು ತನ್ನಲ್ಲಿ ತುಂಬ ಮರುಗಿದಳು. ತಕ್ಷಣ ತನ್ನ ಮನೆಯವರನ್ನು ನೆನೆದು ಮೈ ಕೊಡವಿಕೊಂಡು ಎದ್ದು ಸ್ನಾನಕ್ಕೆ ಹೊರಟಳು. ಸ್ನಾನ ಮುಗಿಸಿ ಬಂದ ಅವಳಿಗೆ ದೇವರ ಹತ್ತಿರ ಹೋಗಿ ಕೈ ಮುಗೀಬೇಕು ಅಂತ ಅನಿಸಲಿಲ್ಲ. ಯಾಕಂದರೆ ಅವಳಿಗೆ ತನ್ನ ಜೀವನದಲ್ಲಿ ಆದ ಘಟನೆಯಿಂದ ದೇವರ ಮೇಲೆ ನಂಬಿಕೆ ಇರಲಿಲ್ಲ. ಫೋನ್ ರಿಂಗ್ ಅನಿಸಿತು. ಆ ಕರೆ ಯಾರದು ಅಂತ ತೆಗೆದು ನೋಡಿದ ಅವಳು ರಿಷಿ ಅಂತ ಫೋನ್ ಡಿಸ್ಪ್ಲೇ ಆಗುತ್ತಿತ್ತು. ಇವನು ಮತ್ತೆ ಏನಕ್ಕೆ ಫೋನ್ ಮಾಡ್ತಿರೋದು, ಇನ್ನ ಏನು ಉಳಿದಿದೆ ಅಂತ ಮಾಡಿದ್ದಾನೆ ಎಂದು ಮನಸ್ಸಿಲ್ಲದ ಮನಸ್ಸಿನಿಂದ ಕರೆಯನ್ನು ಸ್ವೀಕರಿಸಿದಳು. ಹಲೋ ಎಂದನು. ಹ್ಞೂ ಎಂದಳು. ಇದು ಅವಳ ಸಹಜ ಪ್ರತಿಕ್ರಿಯೆ. ಯಾರಾದರೂ ಕಾಲ್ ಮಾಡಿದರೆ ಹಲೋ ಅಂತ ಮತ್ತೆ ಶುರು ಮಾಡಲ್ಲ, ಹ್ಞೂ ಹೇಳು ಅಂತ ಶುರು ಮಾಡೋಳು. ಹಾಗೆ ಇವತ್ತು ಕೂಡ ಮಾತು ಬೇಡ, ಮೌನ ಬೇಡ ಅಂತ ಫೀಲಿಂಗ್ಲೆಸ್ ರಿಯಾಕ್ಷನ್ ಕೊಟ್ಲು. ನಿನ್ನಿಂದ ಬೇಕಿದ್ದಕ್ಕಿಂತ ಬೇಡವಾದದ್ದೇ ಸಿಕ್ಕಿದ್ದೆ ಜಾಸ್ತಿ. ಎಲ್ಲ ನನ್ನ ಕರ್ಮ ಹಾಳಾಗೋದು ಹೇಗೆ ಅಂತ ನಾನೇ ಹುಡ್ಕೊಂಡು ಹೋಗಿ ನನ್ನ ಕಾಲಿಗೆ ತೊಡರಿಸಿಕೊಂಡೆ. ಏನೇ ನಿನ್ನಲ್ಲಿ ಅಂದರೆ ನಾನೇನು ದೇವದಾಸ ಆಗಲ್ಲ ಹೋಗೆ, ನೀನಿಲ್ಲದೆ ನಾನು ಹೇಗಿರ್ತೀನಿ ಅಂತ ನೋಡ್ತಿರು ನನ್ನ ಲೈಫ್ನ ಬೆಸ್ಟ್ ಡೇಸ್ ಶುರುವಾಗುತ್ತದೆ. Thank you for leaving me ಎಂದು ಅವಳಿಗೆ ಮಾತನಾಡಲು ಅವಕಾಶ ಕೊಡದೆ ಕರೆಯನ್ನು ತುಂಡರಿಸಿದನು. ಸಿರಿ ಹಾಗೆ ತನ್ನ ಬೆಡ್ ಮೇಲೆ ಕುಸಿದಳು. ಅದೇ ಸಮಯಕ್ಕೆ ಸಿಂಚು ಅವಳಿಗೆ ತಿಂಡಿ ಕೊಡಲು ಅವಳಿಷ್ಟದ ಪುಳಿಯೋಗರೆ ಮಾಡಿಕೊಂಡು ತಂದಿದ್ದಳು. ತಗೋ ತಿನ್ನು, ನಿನ್ನಿಷ್ಟದ ಪುಳಿಯೋಗರೆ ಮಾಡಿದ್ದೀನಿ, ಬಿಸಿದೆ ಬೇಗ ತಿನ್ನು ಎಂದು ಮುಂದೆ ಏನೇನು ಹೇಳುತ್ತಿದ್ದರೆ ಇವಳು ಈ ಹುಡುಗ ಹೇಳಿದ್ದ ಮಾತುಗಳನ್ನು ನೆನೆಸಿಕೊಂಡು ಬೇರೆ ಲೋಕದಲ್ಲಿ ಇದ್ದಳು. ಏನೇ ಆಯಿತು, ಆಗ್ಲಿಂದ ಮಾತಾಡ್ತಿದ್ದೀನಿ, ಸುಮ್ಮನೆ ಕೂತಿದ್ಯಲ್ಲ, ತಗೋ ತಿನ್ನು, ಯಾವ ಲೋಕದಲ್ಲಿ ಇದೆಯೋ ಏನೋ ಅಂತ ಹೇಳಿದಳು. ತನ್ನ ಅಕ್ಕ ಅಮ್ಮನಿಗಿಂತ ಎಲ್ಲೂ ಕಡಿಮೆ ಇಲ್ಲ ಅನ್ನೋ ಥರ ಇದ್ದರೂ ಸಿರಿ ಪ್ರತಿಯೊಂದು ವಿಷಯವನ್ನು ನೋಡಿಕೊಳ್ಳುತ್ತಿದ್ದರೂ ತಾನು ಎಷ್ಟು ಮಾತನಾಡಿದರೂ ಎಲ್ಲೂ ಬೇಜಾರು ತೋರಿಸಿಕೊಳ್ಳದೆ ಅವಳ ಮಾತೆಲ್ಲ ಕೇಳಿಸಿಕೊಳ್ಳುತ್ತಿದ್ದಳು. ಈ ಥರ ಪ್ರತಿಯೊಂದು ವಿಷಯಕ್ಕೂ ಕಾಳಜಿ ಮಾಡುವ ಅಕ್ಕ ಅಂದರೆ ಬಲು ಪ್ರೀತಿ ಅವಳಿಗೆ. ಸಿಂಚು ಅವಳನ್ನು ಕರೆದಿದ್ದೆ ತಡ ಅವಳನ್ನು ತಬ್ಬಿಕೊಂಡು ಜೋರಾಗಿ ಅಳಲು ಪ್ರಾರಂಭಿಸಿದಳು. ಸಿಂಚುಗೆ ಸಿರಿ ಈ ರೀತಿ ಕೊರಗುವುದು ನೋಡಿ ತುಂಬಾನೇ ಬೇಸರಗೊಂಡಳು. ಅವಳ ತಲೆ ಸವರುತ್ತಾ, ಯಾಕೆ ಪುಟ್ಟ ಅಳೋದು, ಏನು ಬೇಜಾರು ನಿನಗೆ, ನಾನಿಲ್ವಾ ಇಲ್ಲಿ, ನೀನು ಈ ಥರ ಇರೋದು ನೋಡೋಕ್ಕಾಗಲ್ವೇ, ನನಗೆ ತುಂಬ ನೋವಾಗುತ್ತೆ, ಹೇಳು, ಆ ಹುಡುಗ ನೆನಪಾಗ್ತಾ ಇದ್ದಾನಾ, ನಾನು ಮಾತಾಡೋದಾ ಅವನ ಹತ್ರ ಹೇಳು ಎಂದು ಅವಳನ್ನು ತಬ್ಬಿಕೊಂಡು ಸಮಾಧಾನಿಸುತ್ತಿದ್ದಳು ಸಿಂಚು. ಸಿಂಚುನ ತಬ್ಬಿಕೊಂಡು, ಅಕ್ಕ ನಾನು ಏನು ತಪ್ಪು ಮಾಡಿದೆ ಅಂತ ನನಗೆ ಈ ಥರ ಆಗ್ತಿದೆ, ಯಾರಿಗೆ ಕೇಡು ಬಯಸಿದ್ದೆ, ಯಾಕಾದರೂ ಇದೀನೋ ಅಂತ ಅನಿಸ್ತಿದೆ ಎಂದು ಹೀಗೆ ಏನೇನು ಮಾತನಾಡುತ್ತಿದ್ದವಳನ್ನು ಸಮಾಧಾನ ಮಾಡಿ ಅವಳಿಗೆ ತಿಂಡಿ ತಿನ್ನಿಸಿ ಮಲಗಿಸಿ ಬರುವಷ್ಟರಲ್ಲಿ ಸಿಂಚುಗೆ ಸಾಕು ಸಾಕಾಗಿತ್ತು. ಈ ಕಡೆ ನಿದ್ರಾದೇವಿ ಅವಳಿಂದ ತುಂಬ ದೂರ ಉಳಿದಿದ್ದರು. ತನ್ನ ಅಕ್ಕ ಅವಳಿಗೆ ಸಮಾಧಾನ ಮಾಡುವಾಗ ಅವಳ ಕಣ್ಣೀರನ್ನು ಗಮನಿಸುತ್ತಿದ್ದಳು. ಛೆ, ನನ್ನಿಂದ ಅವಳು ಅಳೋ ಥರ ಆಯ್ತಲ್ಲ, ಇದಕ್ಕಿಂತ ಕಾರಣ ಅವನು ಎಂದು ಕೋಪಗೊಂಡಳು. ಎಷ್ಟು ಚಂದ ಇತ್ತು ಅಲ್ವಾ ನನ್ನ ಲೈಫ್, ಇವನ ಎಂಟ್ರಿ ಎಲ್ಲಿಂದ ಆಯಿತು, ನಾನಿಲ್ಲಿ ಎಡವಿದ್ದು ಎಂದು ತನ್ನ ಕಾಲೇಜಿನ ದಿನಗಳನ್ನು ನೆನಪಿಸಿಕೊಳ್ಳುತ್ತಾ ಅದರ ನೆನಪಿಗೆ ಜಾರಿದಳು. ಅನಿತಾ ಮತ್ತು ಮದನ್ ದಂಪತಿಗಳಿಗೆ ಮೂವರು ಮಕ್ಕಳು, ಸಿಂಚನ, ಸಿರಿ, ಸಂತೋಷ್. ಮದನ್ ಅವರ ಶಿಸ್ತು, ಶ್ರದ್ಧೆ, ಪ್ರೀತಿ ಅನ್ನೋದು ಮೊದಲಿನಿಂದಲೂ ರೂಢಿಸಿಕೊಂಡಿದ್ದರು. ಸಹಾಯ ಅಂತ ಯಾರಾದರೂ ಬಂದರೆ ಏನು ಮಾಡಲು ಸದಾ ಸಿದ್ಧ. ಅವರಿಗೆ ತಕ್ಕ ಹಾಗೆ ಅವರ ಹೆಂಡತಿ ಅನಿತಾ ಅವರು ಗಂಡನ ಆದರ್ಶಗಳನ್ನು ಅವರು ಪಾಲಿಸುತ್ತಾ ಮನೆಯ ಮಹಾಲಕ್ಷ್ಮಿಯಾಗಿದ್ದರು. ಸಿಂಚು ಇಂಜಿನಿಯರಿಂಗ್ ಮುಗಿಸಿ ಒಂದು ಕಂಪನಿಗೆ ಕೆಲಸ ಮಾಡುತ್ತಿದ್ದಳು. ಈ ಕಡೆ ಸಂತೋಷ್ PUC ಓದುತ್ತಿದ್ದನು. ಇವರಿಬ್ಬರು ತುಂಬ ಮೃದು ಸ್ವಭಾವದವರು ಹಾಗೂ ಅಪ್ಪ ಅಮ್ಮನ ಆದರ್ಶಗಳನ್ನು ಪಾಲಿಸಿಕೊಂಡು ಬಂದಿದ್ದರು. ಇನ್ನ ನಮ್ಮ ಕಥಾನಾಯಕಿ ಇವರಿಗಿಂತ ಫುಲ್ ಡಿಫ್ರೆಂಟ್. ಮನೆಯಲ್ಲಿ ಇರೋದು ಕಡಿಮೆ, ಅವಳು ಯಾವಾಗಲೂ ಫ್ರೆಂಡ್ಸ್ ಜೊತೆನೇ ಇರುತ್ತಾಳೆ. ಅಪ್ಪನ ಮುದ್ದಿನ ಮಗಳು ನಮ್ಮ ಹುಡುಗಿ ಸಿರಿ. ಭಾರಿ ಸೋಂಬೇರಿ, ಹೇಳೋದು ಲೇಟು, ಇನ್ನು ಮನೆ ಕೆಲಸ ಎಲ್ಲ ತುಂಬ ದೂರ. ಹಾಗಂತ ಇವಳು ದಡ್ಡಿ ಅಲ್ಲಪ್ಪ, ಓದೋದರಲ್ಲಿ ಯಾವಾಗಲೂ ಮುಂದೆ, ಡಿಸ್ಟಿಂಕ್ಷನ್ ಸ್ಟೂಡೆಂಟ್ ಇವಳು. PUC 98% ತೆಗೆದಿದ್ದಳು. ಇಂಜಿನಿಯರಿಂಗ್ ಮಾಡಬೇಕು ಅಂತ ಇದ್ದಳು. ಒಳ್ಳೆ ಸ್ಕೋರ್ ಇದ್ದಿದ್ದರಿಂದ ಅವಳಿಗೆ ಬೆಂಗಳೂರಲ್ಲಿ ತುಂಬ ಪ್ರತಿಷ್ಠಿತ ಕಾಲೇಜಿನಲ್ಲಿ ಸೀಟ್ ಸಿಕ್ಕಿತ್ತು. ಅವರ ಅಪ್ಪ ಅವಳನ್ನು ಅಲ್ಲಿ ಹತ್ತಿರದ ಕಮ್ಯುನಿಟಿ ಹಾಸ್ಟೆಲ್ನಲ್ಲಿ ಸೇರಿಸಿದ್ದರು. ಕಾಲೇಜ್ ಶುರುವಾಗಲು ಇನ್ನ ದಿನಗಳು ಇದ್ದವು. ಅದಕ್ಕೆ ಅವಳು ತನ್ನ ಊರಿಗೆ ಬಂದಿದ್ದಳು. ಕಾಲೇಜ್ ಶುರುವಾಗಲು ಇನ್ನೂ 2 ದಿನ ಇದ್ದ ಹಾಗೆ ತನ್ನ ಲಗೇಜ್ ಪ್ಯಾಕ್ ಮಾಡಿ ಮಾಡಿ ಕಾಲೇಜ್ಗೆ ಹೋಗಲು ಎಲ್ಲ ತಯಾರಿ ಮಾಡಿ ಮುಗಿಸಿದಳು. ಅನಿತಾ ಅವರು ಅವಳು ಬೆಂಗಳೂರಿಗೆ ಹೋಗುವುದು ಸ್ವಲ್ಪ ಬೇಜಾರು ತಂದಿತ್ತು. ಅದನ್ನು ಗಂಡನ ಬಳಿ ರಾತ್ರಿ ಊಟ ಆದ ಮೇಲೆ ಮಲಗುವ ಸಮಯದಲ್ಲಿ ಹೇಳಿದರು. ಅಲ್ಲ ರೀ, ಅವಳು ಅಷ್ಟು ದೂರ ಹೋಗಬೇಕಾ? ಇಲ್ಲೇ ಇದ್ದರೆ ಆಗಲ್ವಾ? ಏನೋ ಅವಳು ಬೆಂಗಳೂರಿಗೆ ಹೋಗೋದು ಬೇಡ ಅಂತ ಅನಿಸ್ತಿದೆ ರೀ ಎಂದರು. ಅದಕ್ಕೆ ರಾಮಮೂರ್ತಿ ಅವರು, ಏನೇ ನಿಂದು, ಮಗಳಿಗೆ ಎಷ್ಟು ಒಳ್ಳೆ ಕಾಲೇಜ್ ಸಿಕ್ಕಿದೆ ಅಂತ ಖುಷಿ ಪಡುವುದು ಬಿಟ್ಟು ಬೇಜಾರಾಗಿದೆಯಲ್ಲ, ಅವಳು ಹೋಗ್ತಿರೋದು ಓದೋದಕ್ಕೆ, ಮದುವೆಯಾಗಿ ಗಂಡನ ಮನೆಗೆ ಅಲ್ಲ ಆಯ್ತಾ, ಸುಮ್ಮನೆ ಖುಷಿ ಖುಷಿಯಾಗಿ ಕಳುಹಿಸು ಎಂದು ಹೇಳಿದಾಗ ಅನಿತಾ ಅವರಿಗೆ ಸಮಾಧಾನವಾಗಿ ಸರಿ ಎಂದು ನಿದ್ರೆಗೆ ಜಾರಿದರು. ಮುಂಜಾನೆ ಎಲ್ಲರೂ ಸಿರಿನ ಕಳುಹಿಸಲು ಸಿದ್ಧತೆ ಮಾಡುತ್ತಿದ್ದರು. ಆಗ ಸಿರಿ ತನ್ನ ಅಮ್ಮನಿಗೆ, ನೋಡಮ್ಮ, ಇನ್ನು ನನ್ನ ಕಾಟ ಇರಲ್ಲ, ಇನ್ನ ನಿನ್ನ ಮುದ್ದಿನ ಮಕ್ಕಳು ಇಬ್ಬರು ಇದ್ದಾರಲ್ಲ, ನಿನ್ನ ಮಾತು ಕೇಳ್ಕೊಂಡಿರ್ತಾರೆ, ಇನ್ನ ಖುಷಿ ಅಲ್ವ ನಿನಗೆ ಎಂದಳು. ಅವಳ ತಲೆಗೆ ಒಂದು ಮೊಟಕಿ, ಏನೇ ನಿಂದು ಜಾಸ್ತಿ ಆಯಿತು, ನೀನು ಹೋದರೆ ಖುಷಿ ಅಂತ ಯಾರೇ ಹೇಳಿದ್ದು, ಅಲ್ಲಿ ಹೇಗೋ ಏನೋ ಅಂತ ನಾನು ಯೋಚಿಸ್ತಿದ್ರೆ ಇವಳು ಏನೇನೋ ಮಾತಾಡ್ತಾಳೆ, ನೋಡಿ ನಿಮ್ಮ ಮಗಳನ್ನ ಹೇಗೆ ಹೇಳ್ತಿದ್ದಾಳೆ ಅಂತ ಎಂದು ಕೋಪಿಸಿಕೊಂಡರು. ಮೂರ್ತಿ ಮತ್ತು ಸಿಂಚು ಅವರಿಗೆ ಸಮಾಧಾನ ಮಾಡಿ ಸಿರಿನ ಕಳುಹಿಸಲು ಬಸ್ ಸ್ಟ್ಯಾಂಡ್ಗೆ ಬಂದರು. ತನ್ನ ಅಮ್ಮನಿಗೆ ಬಾಯಿ ಹೇಳಿದಾಗ ಅವರು ಅವಳಿಗೆ ಹಣೆಗೆ ಮುತ್ತೊಂದನ್ನು ಕೊಟ್ಟು ಹುಷಾರು ಕಂದ ಅಂತ ಹೇಳಿದರು. ಹಾಗೆ ಸಿಂಚು ಹಾಗೂ ಸಂತೂಗೂ ಬಾಯಿ ಹೇಳಿ ಅವರಪ್ಪನ ಜೊತೆ ಹತ್ತಿದಳು. ಬೆಂಗಳೂರಿನ ಲೈಫ್ ಹೇಗಿರುತ್ತೆ ಅಂತ ಅವಳು ಫುಲ್ ಖುಷೀಲಿ ಹೊರಟಿದ್ದಳು. ಸಿರಿ ತನ್ನ ತಂದೆಯೊಂದಿಗೆ ಬೆಂಗಳೂರಿಗೆ ಬಂದಳು. ಮೂರ್ತಿ ಅವರು ತನ್ನ ಮಗಳನ್ನು ಹಾಸ್ಟೆಲ್ನಲ್ಲಿ ಬಿಟ್ಟು ಹೋಗ್ಬರ್ತೀನಿ ಕಂದ, ಹುಷಾರು, ಏನಾದರೂ ತೊಂದರೆ ಆದಲ್ಲಿ ನನಗೆ ಹೇಳ್ತಾ ಇರು ಆಯ್ತಾ ಮಗಳೇ ಎಂದು ಭಾರವಾದ ಮನಸ್ಸಿನಿಂದ ಹೇಳಿದರು. ಮೂರ್ತಿ ಅವರಿಗೆ ಮಗಳನ್ನು ಬಿಟ್ಟು ಇರೋದು ತುಂಬಾ ಕಷ್ಟದ ವಿಷಯವಾಗಿತ್ತು. ಆದರೂ ಅವಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಆ ಬೇಸರವನ್ನು ತೋರ್ಪಡಿಸಲಿಲ್ಲ. ಮಗಳಿಗೆ ಹೇಳಿದಾಗ ಸಿರಿ, ಓಕೆ ಅಪ್ಪ, ನೀವೇನು ಚಿಂತೆ ಮಾಡಬೇಡಿ, ನಾನು ಇಲ್ಲಿ ಆರಾಮಾಗಿ ಇರ್ತೀನಿ, ನೀವು ಹೋಗಿ ಬನ್ನಿ ಎಂದು ತಂದೆಯನ್ನು ಖುಷಿಯಿಂದ ಕಳುಹಿಸಿಕೊಟ್ಟಳು. ತನ್ನ ರೂಮ್ಗೆ ಬಂದಳು. ಸುತ್ತ ನೋಡಿ ರೂಮ್ ಪರವಾಗಿಲ್ಲ, ಆದರೆ ಹುಡುಗಿರು ಹೇಗಿರ್ತಾರೋ ಆ ಥರ ಅಂತ ತನ್ನ ಸಾಮಾನುಗಳನ್ನೆಲ್ಲ ಜೋಡಿಸಿಟ್ಟು ಸ್ವಲ್ಪ ಹೊತ್ತು ಹಾಗೆ ಮಲಗಿದಳು. ಸ್ವಲ್ಪ ಹೊತ್ತಿನ ನಂತರ ಅವಳಿಗೆ ಗುನುಗುನು ಅಂತ ಕೇಳಿಸ್ತಾ ಇತ್ತು. ಆಗ ಸಿರಿಗೆ, ಯಾರಿಗುರು ಇದು ಈ ಥರ ಗೊಯ್ಯಿ ಅಂತಿದ್ದಾರೆ ಅಂತ ಆಕಳಿಸುತ್ತಾ ಎದ್ದಳು. ಅವಳ ಮುಂದೆ ಇಬ್ಬರು ಹುಡುಗಿಯರು ಕೂತಿದ್ದರು. ಅವರು ಅವಳಿಗೆ ಹಾಯ್ ಎಂದು ಕಿರುನಗೆ ಬೀರಿದರು. ಬಂದ ತಕ್ಷಣ ಬೇಡ ನನ್ನ ಆಟ, ಆಮೇಲೆ ನೋಡಿಕೊಳ್ಳೋಣ ಅಂತ ಹಾಯ್ ಎಂದು ನಕ್ಕಳು. ಕಾವ್ಯ ಮತ್ತು ಅಂಬಿಕಾ ಅವರ ಹೆಸರು ಎಂದು ಅವರ ಪರಿಚಯ ಮಾಡಿಕೊಂಡರು. ಅವಳಿಗೆ ಅವರಿಬ್ಬರು ತುಂಬ ಹಿಡಿಸಿದರು. ಹೀಗೆ ಹಾಸ್ಟೆಲ್ಗೆ ಚೆನ್ನಾಗಿ ಹೊಂದಿಕೊಂಡಳು. ಮಾರನೇ ದಿನ ಕಾಲೇಜಿಗೆ ಹೋಗಬೇಕು ಅನ್ನೋ ವಿಷಯ ಅವಳಿಗೆ ತುಂಬ ಕಾತುರದಲ್ಲಿ ಇದ್ದಳು. ಬೆಳಿಗ್ಗೆ ಅಲಾರಾಮಿಂದ ಅವಳಿಗೆ ಎಚ್ಚರಿಕೆ ಆಯಿತು. ಎದ್ದು ತನ್ನ ಸ್ನಾನ ಮಾಡಿಕೊಂಡು ಜೀನ್ಸ್ ಪ್ಯಾಂಟ್ ಹಾಗೂ ಬ್ಲೂ ಟಾಪ್ ಹಾಕಿಕೊಂಡು ರೆಡಿಯಾದಳು. ಸಿರಿ ಹಾಲುಗಂಪಿನ ಸುಂದರಿ. ಬಳಕುವ ಬಳ್ಳಿಯ ಥರ ಅವಳ ಮೈಮಾಟ ಎಂಥವರನ್ನು ಹಿಂದೆ ತಿರುಗಿ ನೋಡುವಂತೆ ಮಾಡುತ್ತಿತ್ತು. ಅವಳಿಗೆ ಮೇಕಪ್ ಮಾಡಿಕೊಳ್ಳುವುದು ಅಂದರೆ ಆಗುವುದಿಲ್ಲ. ನಾರ್ಮಲ್ ಆ್ಯಂಡ್ ನ್ಯಾಚುರಲ್ ಬ್ಯೂಟಿ ಇವಳದು. ಮೊದಲೇ ಬೆಂಗಳೂರಲ್ಲಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಲಿಕ್ಕೆ ಬಸ್ ಇರುತ್ತವೆ. ನಮ್ಮ ಹುಡುಗಿ ಊರಿಗೆ ಹೊಸಬಳು ಅಲ್ವಾ, ಅವಳಿಗೆ ಅದು ಗೊತ್ತಾಗಿಲ್ಲ. ಕಾಲೇಜ್ಗೆ ತಡವಾದ್ದರಿಂದ ಆಟೋದಲ್ಲಿ ಹೊರಟಳು. ಸ್ವಲ್ಪ ಮುಂಚೆನೇ ಹೋಗಿದ್ದಳು, ಲೇಟ್ ಆಗಬಹುದೇನೋ ಅನ್ನೋ ಭಯದಿಂದ. ದೊಡ್ಡ ಹಾಗೂ ಪ್ರಸಿದ್ಧ ಕಾಲೇಜಾದ್ದರಿಂದ ಅಲ್ಲಿ ಇಂಗ್ಲಿಷ್ನಲ್ಲಿ ಮಾತನಾಡುವವರು ಹೆಚ್ಚು. ಪ್ರಥಮ ವರ್ಷದ ಇಂಜಿನಿಯರಿಂಗ್ ಸ್ಟೂಡೆಂಟ್ಗೆ welcome programme principal ಅವರಿಂದ ಅಂತ ಆಯೋಜಿಸಲಾಗಿತ್ತು. ಅವಳು ಆ ಕಾರ್ಯಕ್ರಮವನ್ನು ಕೇಳೋಕೆ ಇಷ್ಟ ಇಲ್ಲದೇ ಇದ್ದರೂ ಫಸ್ಟ್ ಡೇ ಯಾಕೆ ಬೇಕು, ಸುಮ್ಮನೆ ಕಿರಿಕ್ ಅಂತ ಪ್ರೋಗ್ರಾಮ್ ನೋಡಲು ಹೋದಳು. ಅಲ್ಲಿ ಪ್ರಿನ್ಸಿಪಲ್ ಅವರು ಬೇರೆಯವರು ಅಂತ ತುಂಬ ಭಾಷಣ ಮಾಡಿದರು. ಸಿರಿಗೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ತಿರಲಿಲ್ಲ. ಆಗ ಪಕ್ಕದಲ್ಲಿ ಕೂತಿದ್ದ ಹುಡುಗನ ಹತ್ರ ಮಾತನಾಡಲು ಶುರು ಮಾಡಿದಳು. ಹಾಯ್ ಎಂದಳು. ಹಾಯ್ ಎಂದನು. ಯಾವ ಬ್ರಾಂಚ್ ನಿಮ್ಮದು ಅಂತ ಕೇಳಿದಳು. ಅವನು ವಾಟ್ ಅಂದ. ಹೋ, ಇದು ಇಂಗ್ಲಿಷ್ ಬ್ರೀಡ್ ಅಂತ ತನ್ನಲ್ಲೇ ನಕ್ಕಳು. Which branch are you ಎಂದು ಕೇಳಿದಳು. Oh, I am branch mechanical branch you ಎಂದು ಕೇಳಿದನು. I am from civil branch. ಮತ್ತೆ ನಿಮ್ಮ ಊರು ಯಾವುದು ಅಂತ ಕೇಳಿದಳು. ಬೆಂಗಳೂರು ಎಂದು ಉತ್ತರಿಸಿದ. ಎಲ್ಲ ಇವನಜ್ಜಿ, ಬೆಂಗಳೂರಲ್ಲಿ ಇದ್ಕೊಂಡು ಕನ್ನಡ ಬರಲ್ಲ ಅಂತ ಹೇಳ್ತಾ ಇದ್ದಾನಲ್ಲ, ಮಾಡ್ತೀನಿ ಇರು ಇವನಿಗೆ, ಮತ್ತೆ ಮಾತಾಡಿದರೆ ಕನ್ನಡದಲ್ಲಿ ಹೇಳ್ತಿರ್ಬೇಕು ಅಂತ ಅವನನ್ನು ಮಾತನಾಡಿಸಲು ಹೋದಳು. ಅಷ್ಟರಲ್ಲಿ ಕಾರ್ಯಕ್ರಮ ಮುಗಿದಿದ್ದರಿಂದ ಎಲ್ಲರೂ ಹೊರಟರು. ಇವಳಿಗೆ ತನ್ನ ಕ್ಲಾಸ್ ಎಲ್ಲಿ ಬರುವುದು ಅಂತ ಅಲ್ಲೇ ಬೇರೆ ಹುಡುಗಿಯನ್ನು ಕೇಳಿ ಹೊರಟಳು. ಕ್ಲಾಸ್ನಲ್ಲಿ ಸುಮಾರು ಒಂದು 100 ಜನ ಇದ್ದರು. ಇತ್ತ ಕ್ಲಾಸ್ಗೆ ಅತ್ತ ಬಂದ ಸಿರಿ ಎಲ್ಲರೂ ಅವರವರ ಜಾಗದಲ್ಲಿ ಕೂತಿದ್ದನ್ನು ನೋಡಿ ತಾನು ಅಲ್ಲೇ ಒಂದು ಕುರ್ಚಿಯ ಮೇಲೆ ಕುಳಿತಳು. ಅವಳ ಪಕ್ಕ ಅವಳಷ್ಟು ತೆಳ್ಳಗೆ ಬೆಳ್ಳಗೆ ಇದ್ದ ಹುಡುಗಿ ಬಂದು ಕೂತ್ಕೊಂಡಳು. ಈ ಸಲ ಅವರಿಬ್ಬರು ಮಾತನಾಡಬೇಕಾದರೆ ಅವಳು ಇಂಗ್ಲಿಷ್ನಲ್ಲಿ ಮಾತನಾಡೋಕೆ ಶುರು ಮಾಡಿದವಳು ಕೊನೆಗೆ ಕನ್ನಡಕ್ಕೆ ಕರೆದುಕೊಂಡು ಬಂದಳು. ಈ ರೀತಿ ಕಾಲೇಜ್ನ ಪ್ರಥಮ ದಿನ ಬರೀ ಎಲ್ಲರ ಪರಿಚಯ ಮಾಡಿಕೊಂಡಿದ್ದೇ ಆಯಿತು. ಸಿರಿಗೆ ಮಧ್ಯಾಹ್ನ ಆದ್ದರಿಂದ ಹೊಟ್ಟೆ ಚಿರುಗುಡುತ್ತಿತ್ತು. ಆದರೆ ಕ್ಯಾಂಟೀನ್ ಎಲ್ಲಿದೆ ಅಂತ ಅವಳಿಗೆ ತಿಳಿದಿರಲಿಲ್ಲ. ತಕ್ಷಣ ತನ್ನ ಪಕ್ಕದಲ್ಲಿ ಕೂತಿದ್ದ ದೀಕ್ಷಾನ ಕರೆದುಕೊಂಡು ಹೋದಳು. ದೀಕ್ಷಾ ನಮ್ಮ ಹುಡುಗಿ ಸಿರಿನ ಕರೆದುಕೊಂಡು ಕ್ಯಾಂಟೀನ್ಗೆ ಹೋದಳು. ಅವರಿಬ್ಬರು ಬಿಸಿಬೇಳೆಬಾತ್ ಆರ್ಡರ್ ಮಾಡಿ ಕಾಯ್ತಾ ಇದ್ದರು. ಆಗ ಅವರ ಬಳಿ ಒಬ್ಬ ಹುಡುಗ ಕೈ ಬೀಸುತ್ತಾ ನಗುತ್ತಾ ಬಂದ. ಆಗ ಸಿರಿ, ಇದು ಯಾರಪ್ಪ ಈ ಥರ ನಗ್ತಾ ಬರ್ತಿದ್ದಾನೆ ಅಂತ ತನ್ನ ಹಿಂದೆ ಮುಂದೆ ತಿರುಗಿ ನೋಡಿದಳು. ಆಗ ಅವನು ಬಂದು ದೀಕ್ಷಾನ ಮಾತನಾಡಿಸಿದ. ಓಹೋ, ಬಂದು ಒಂದಿನ ಆಗಿಲ್ಲ, ಆಗಲೇ ಹುಡುಗರು ಫ್ರೆಂಡ್ಸ್ ಆಗಿದ್ದಾರಾ, ಹೋಗ್ಲಿ ಬಿಡು, ನಂಗೆ ಯಾಕೆ ಅವರ ಪರ್ಸನಲ್ ಅಂತ ಸುಮ್ಮನಾದಳು. ದೀಕ್ಷಾ ಆ ಹುಡುಗನ ಹತ್ರ ಮಾತಾಡ್ತಿದ್ರೆ ಸಿರಿ ಬಿಸಿಬೇಳೆ ಬಾತ್ ತಿಂತಾ ಇದ್ಲು. ಆಗ Deeksha, hi Siri, she is my friend Rocky, I mean Rakesh ಅಂತ ಹೇಳಿದಳು. ಸಿರಿಗೆ ಹಾ ಹಾ ಇವನು ಬಂದ ಅಂತ ಇಂಗ್ಲೀಷ್ ಶುರು ಹಚ್ಕೊಂಡ್ಲು ಇವಳು ಅಂತ ಅವನಿಗೆ ಹಾಯ್ ಎಂದು ಅವನ ಪ್ರತಿಕ್ರಿಯೆಗೂ ಕಾಯದೆ ತಿನ್ನೋಕೆ ಶುರು ಮಾಡಿದ್ಲು. ಆಗ ದೀಕ್ಷಾ, ಲೇ ತಿನ್ನೋದು ಬಿಡು, ಸರಿಯಾಗಿ ಮಾತನಾಡಿಸು ಎಂದಳು. ಅಷ್ಟರಲ್ಲಿ ಆ ಹುಡುಗನೇ, ಹೇ ಇರಲಿ ಬಿಡು, ಅವರು ಊಟ ಮಾಡಲಿ, ಯಾಕೆ ತೊಂದರೆ ಕೊಡ್ತೀಯ ಅಂತ ಹೇಳಿದ. ಸಿರಿ, ಒಳ್ಳೆ ಮಾತು ಹೇಳಿದ್ರಿ, ತಿನ್ನುವಾಗ ತೊಂದರೆ ಕೊಡಬಾರದು ಅಂತ ನಕ್ಕು ತಿಂದು ಮುಗಿಸಿದಳು. ಹೀಗೆ ಅವಳಿಗೆ ದೀಕ್ಷಾ ಜೊತೆ ಒಂದು ತಿಂಗಳು ಕಳೆದಳು. ಕಾಲೇಜ್ ಅವಳಿಗೆ ತುಂಬ ಇಷ್ಟವಾಗಿತ್ತು. ಮನೆಗೂ ಹೋಗಿ ಬಂದಿದ್ದಳು. ಮಗಳ ಖುಷಿ ನೋಡಿ ಹೀಗೆ ಇದ್ರೆ ಸಾಕಪ್ಪ ದೇವರೇ ಅಂತ ಕೈ ಮುಗಿದ್ರು.
ಅನಿತಾರವರು. ಸಿರಿ ದೀಕ್ಷಾಗೆ ಹೊಂದಿಕೊಂಡಿದ್ದಳು. ದೀಕ್ಷಾಗೆ ತುಂಬ ಜನ ಫ್ರೆಂಡ್ಸ್ ಆದರು. ಆ ಒಂದು ತಿಂಗಳಲ್ಲಿ ದೀಕ್ಷಾ ರಾಕೇಶ್ ಜೊತೆ ತುಂಬ ಓಡಾಡುತ್ತಿದ್ದ ಕಾರಣ ಅವರ ಸ್ನೇಹ ಪ್ರೇಮಕ್ಕೆ ತಿರುಗಿತ್ತು. ಹೀಗೆ ಸಿರಿ ದೀಕ್ಷಾಗೆ ಸೀಮಿತವಾಗದೆ ಬೇರೆಯವರ ಜೊತೆ ಚೆನ್ನಾಗಿ ಮಾತನಾಡುತ್ತಿದ್ದಳು. ಆ ಥರ ಅವಳಿಗೆ ಇನ್ನೂ ಸ್ವಲ್ಪ ಜನ ಫ್ರೆಂಡ್ಸ್ ಆದರು. ಹೀಗೆ ಊಟ ಆದ ಮೇಲೆ ಕ್ಲಾಸ್ನಲ್ಲಿ ಕೂತಿರುವಾಗ ಸಿರಿಗೆ ನಿದ್ದೆ ಬರೋಕೆ ಶುರುವಾಯಿತು. ಅಯ್ಯೋ ಶಿವ, ಇದೇನು ನಿದ್ದೆ ಈ ರೇಂಜಿಗೆ ಬರ್ತಿದೆ, ಇದು ಯಾರದಾದರೂ ತಲೆ ತಿನ್ನೋಣ ಅಂತ ಮಾತನಾಡಲು ನೋಡಿದಳು. ಆ ಕಡೆ ದೀಕ್ಷಾ ರಾಕಿ ಜೊತೆ ಮಾತನಾಡುತ್ತಿದ್ದಳು. ಈ ಕಡೆ ಇನ್ನೊಬ್ಬಳು ಹುಡುಗಿ ಸುಮ್ಮನೆ ಕೂತಿದ್ದಳು. ಹಾಯ್ ಎಂದಳು. ಸಿರಿ ಆ ಹುಡುಗಿ ಹತ್ತಿರ ಮಾತಾಡ್ತಾ ಅವಳ ಬಗ್ಗೆ ಕೇಳಿದಳು. ಆ ಹುಡುಗಿ ತನ್ನ ಹೆಸರು ಜಾಹ್ನವಿ ಅಂತ ಪರಿಚಯ ಮಾಡಿಕೊಂಡಳು. ಹೇಗೆ ದಿನ ಕಳೆಯುತ್ತಾ ಸಿರಿಗೆ ಜಾಹ್ನವಿ, ಮಹಿಮಾ, ನಯನ, ರಮ್ಯಾ ಅವರು ತುಂಬ ಅಚ್ಚುಮೆಚ್ಚಿನ ಗೆಳತಿಯರಾದರು. ಅವಳಿಗೆ ದೀಕ್ಷಾ ಜೊತೆ ಇದ್ದರೆ ಅವರ ಜೊತೆ ಇದ್ದ ಹಾಗೆ ಇರುವುದಿಲ್ಲ. ಕಾರಣ ಅವಳು ಯಾವಾಗಲೂ ರಾಕಿ ರಾಕಿ ಅಂತ ಅವನ ಹಿಂದೆಯೇ ಇರುತ್ತಿದ್ದಳು. ನೋಡೆ ನಾವು ಏನೇನು ಮಾತಾಡ್ತೀವಿ ಅಂತ ಅವಳ ಮೆಸೇಜ್ಗಳನ್ನು ಓದಲು ಕೊಡುತ್ತಿದ್ದಳು. ಸಿರಿಗೆ ಇದೆಲ್ಲ ಹಿಂಸೆ ಅನಿಸುತ್ತಿತ್ತು. ಅವಳು ದೀಕ್ಷಾ ಜೊತೆ ಕೂರೋದು ತಪ್ಪಿದ್ದಲ್ಲ, ಅವಳನ್ನು ಮಾತನಾಡಿಸುವುದು ಮೊದಲು ಕಡಿಮೆ ಮಾಡಬೇಕು ಅಂತ ತನ್ನಲ್ಲೇ ಹೇಳಿಕೊಂಡಳು. ಸಮಯದಲ್ಲಿ ಮಾತ್ರ ಅವಳ ಪಕ್ಕ ಇರ್ತಿದ್ಲು. ಇನ್ನು ಬೇರೆ ಟೈಮಲ್ಲಿ ಬೇರೆ ಗೆಳತಿಯರ ಜೊತೆ ಮಾತಾಡ್ತಾ ಇದ್ದಳು. 2 ತಿಂಗಳು ಕಳೆಯುವಲ್ಲಿ ಯಶಸ್ವಿಯಾದಳು. ಈಗ ಅವಳ ಪ್ರಪಂಚ ಜಾಹ್ನವಿ, ರಮ್ಯಾ, ನಯನ, ಮಹಿಮಾ. ರಮ್ಯಾಗೆ ಮೊದಲು ಕಾಲೇಜಿಗೆ ಹೇಗೆ ಬರುವುದು ಅಂತ ಗೊತ್ತಿಲ್ಲದೆ ಆಟೋದಲ್ಲಿ ಬರುತ್ತಿದ್ದಳು. ಇದರಿಂದ ಸಿರಿಗೆ ಒಮ್ಮೆ ಕೇಳಿದಳು. ಆಗ ಇಬ್ಬರಿಗೂ ತಮ್ಮ ಹಾಸ್ಟೆಲ್ಗೆ ಹೋಗುವ ದಾರಿ ಒಂದೇ ಎಂದು ತಿಳಿದಾಗ ಇಬ್ಬರು ಕೂಡಿ ಹೋಗುತ್ತಿದ್ದರು, ಬರುತ್ತಿದ್ದರು. ಅವಳಿಗಾಗಿ ಇವಳು ಕಾಯುವುದು, ಇವಳಿಗಾಗಿ ಅವಳು ಕಾಯುವುದು. ಈ ಥರ ಅವರ ಗೆಳೆತನ ಚೆನ್ನಾಗಿತ್ತು. ಇದೇ ರಮ್ಯಾ ಇಂದ ಮಹಿ ಪರಿಚಯವಾಯಿತು ಅವಳಿಗೆ. ಹೀಗೆ ಒಬ್ಬರಿಂದ ಒಬ್ಬರಿಗೆ ಪರಿಚಯವಾದ ಸ್ನೇಹ ದೊಡ್ಡ ಹೆಮ್ಮರವಾಗಿ ಬೆಳೆಯಿತು. ಇವರ 5 ಜನರ ಸ್ನೇಹ ತುಂಬ ಚೆನ್ನಾಗಿತ್ತು. ಎಂಥವರಿಗೂ ನೋಡಿದ್ದರೂ ಹೊಟ್ಟೆ ಹುರ್ಕೊಳ್ಳೋದು ಗ್ಯಾರಂಟಿ ಆಗಿತ್ತು. ಸಿರಿ ಸ್ನೇಹಜೀವಿ, ಎಲ್ಲರನ್ನು ಸಮಾನವಾಗಿ ಕಾಣುವ ಮನಸ್ಸು ಅವಳದು. ಅವಳಿಗೆ ಹುಡುಗಿಯರು ಅಷ್ಟೇ ಅಲ್ಲದೆ ಹುಡುಗರು ಕೂಡ ಫ್ರೆಂಡ್ಸ್ ಆದರು. ಹೋಗೋ ಬಾರೋ ಅನ್ನೋದು ಅವಳು ಕೊಡುವ ಮರ್ಯಾದೆ. ಹೀಗೆ ಅವಳಿಗೆ ರಿಷಬ್, ಸಚಿನ್, ನಂದನ್ ಹೀಗೆ ಸ್ವಲ್ಪ ಜನ ಫ್ರೆಂಡ್ಸ್ ಇದ್ದರು. ಈ ನಮ್ಮ 5 ಜನ ಹುಡುಗಿಯರು ಒಟ್ಟಾಗಿ ಇರುತ್ತಿದ್ದರು. ಅಂದರೆ ಊಟ ಏನಾದರೂ ಬುಕ್ಸ್ ತರೋಕೆ, ಹೊರಗಡೆ ಅಡ್ಡಾಡೋಕೆ ಎಲ್ಲೆಲ್ಲೂ ನಾವೇನು ಥರ ಇದ್ರು. ಮಹಿಮಾ ಕಾಲೇಜ್ ಹತ್ತಿರ ಇರೋ ಪಿಜಿಯಲ್ಲಿ ಇದ್ದಳು. ಜಾಹ್ನವಿ ಮನೆಯಲ್ಲಿ ಇದ್ದಳು. ನಯನ ಕಾಲೇಜ್ ಹಾಸ್ಟೆಲ್ನಲ್ಲಿ ಉಳಿದುಕೊಂಡಿದ್ದಳು. ಇನ್ನು ರಮ್ಯಾ ಸಿರಿ ಹಾಸ್ಟೆಲ್ನಲ್ಲಿ ಇದ್ದರು. ಸಚಿನ್ ಸಿರಿನ ತುಂಬ ಚೆನ್ನಾಗಿ ಮಾತನಾಡಿಸುತ್ತಿದ್ದ. ಹಾಗಾಗಿ ಅವಳು ಯಾವಾಗಲೂ ಅವನ ಹತ್ತಿರ ಚೆನ್ನಾಗಿ ಮಾತನಾಡುತ್ತಿದ್ದಳು. ಊಟ ಪಾಠ ಎಲ್ಲದರಲ್ಲೂ ಇವರೆಲ್ಲ ಜೊತೆಯಲ್ಲಿಯೇ ಇರುತ್ತಿದ್ದರು. ಅಂದು ಮಹಿಮಾ, ನಾನು ಪಿಜಿಗೆ ಹೋಗಲ್ಲ, ಇಲ್ಲೇ ಕ್ಯಾಂಟೀನಲ್ಲಿ ಊಟ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಅವಳ ಜೊತೆ ಅವಳ ಗೆಳತಿಯರೆಲ್ಲ ಹೊರಟರು. ಅದೇ ಸಮಯಕ್ಕೆ ಹುಡುಗರ ಗ್ಯಾಂಗ್ ಕೂಡ ಬಂತು. ಆಗ ಮಹಿಮಾ ಪಲಾವ್ ಆರ್ಡರ್ ಮಾಡಿ ಕಾಯ್ತಾ ಇದ್ದಳು. ಇವರೆಲ್ಲ ಅವಳು ಬರಲಿ, ಆಮೇಲೆ ಊಟ ಮಾಡಿದರೆ ಆಯಿತು ಅಂತ ಮಾತಿಗೆ ಹೇಳಿದರು. ಆಗ ರಿಷಿ ಮಾತನ್ನು ಶುರು ಮಾಡ್ತಾನೆ. ಅಲ್ಲ, ನಾವೆಲ್ಲ ಹೇಗೆ ಮೀಟ್ ಆದ್ವಿ ಅನ್ನೋದೇ ಗೊತ್ತಾಗ್ಲಿಲ್ಲ ನೋಡು ಅಂದು ನಂದಾಗೆ ಹೇಳುತ್ತಿದ್ದ.
ಆಗ ಸಿರಿ, ಹಾಂ ನಿಮ್ಮ ತಾತ ಬಂದ್ಬಿಟ್ಟು ನೋಡ್ರಪ್ಪ ಎಲ್ಲರೂ ಫ್ರೆಂಡ್ಸ್ ಆಗ್ರಪ್ಪ ಅಂತ ಹೇಳಿದರು. ನಾವು ನಿಮ್ಮ ತಾತನ ಮುಖ ನೋಡಿಕೊಂಡು ಆಯಿತು ಅಂತ ನಿನ್ನ ಜೊತೆ ಫ್ರೆಂಡ್ಶಿಪ್ ಮಾಡಿದ್ವಿ ಅಂದ. ಆ ಮಾತಿಗೆ ಎಲ್ಲರೂ ಗೊಳ್ಳೆಂದು ನಕ್ಕರು. ಆಗ ರಿಷಿ, ಲೇ ನೀನಜ್ಜಿ, ನಿನ್ನ ಕೇಳಿದ್ದ ನಾನೇನೋ ನಮ್ಮ ಫ್ರೆಂಡ್ಶಿಪ್ ನೋಡಿ ಖುಷಿಯಾಗಿ ಕೇಳ್ತಿದ್ರು, ಇವಳೊಬ್ಬಳು ನಿನ್ನ ಎಂದು ಕೋಪ ಮಾಡಿಕೊಂಡನು. ಎಲ್ಲರೂ ನಕ್ಕಿದ್ದು ಅವನಿಗೆ ಒಂದು ಥರ ಮುಜುಗರ ಉಂಟು ಮಾಡಿತ್ತು. ಆಗ ನಂದ ಅವನಿಗೆ ಸಮಾಧಾನ ಪಡಿಸಲು ಹೋದ. ಮತ್ತೆ ಇವರಿಬ್ಬರ ಜಗಳ ಶುರುವಾಯಿತು. ಸಿರಿ, ನಾನು ಹೇಳಿದ್ದನ್ನು ತಮಾಷೆಗೆ ತಗೋ, ಅದನ್ನು ಯಾಕೆ ಅಷ್ಟು ಸೀರಿಯಸ್ ಆಗಿ ಹೇಳ್ತೀಯಾ ಅಂತ ಹೇಳಿದ್ಲು. ನೀನು ಈ ಥರ ಆಡೋದಿಕ್ಕೆ ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಆಗಲ್ಲ ಅಂತ. ಹೇ ಹೋಗಲ್ಲೋ, ನೀನೇನು ನನ್ನ ಮಾತನಾಡಿಸೋದು, ನನಗೆ ನೀನು ಕಂಡ್ರೆ ಫಸ್ಟೇ ಆಗಲ್ಲ, ಬಂದ್ಬಿಟ್ಟ ಹೇಳೋಕೆ ಎಂದು ವ್ಯಂಗ್ಯ ನಗು ನಕ್ಕಳು. ನೀನೇನು ಬಾರಿ ಸುಂದ್ರಿ ಅಂತ ನಿನ್ನ ಮಾತನಾಡಿಸಬೇಕು, ಒಳ್ಳೆ ಹಳ್ಳಿ ಗುಗ್ಗು ಥರ ಇದ್ದೀಯ, ಇವಳು ರಾಣಿ, ಇವಳಿಗೆ ಒಂದು ಮಾತನಾಡಿಸಬೇಕಂತೆ ಹೋಗೆ ಎಂದು ಹೇಳಿದಾಗ ಸಿರಿಗೆ ಅವನು ಹೇಳಿದ್ದಕ್ಕೆ ಎರಡು ಕೊಡೋ ಅಷ್ಟು ಕೋಪ ಬಂದರೂ ನಂದ ಬೇಡ ಅಂತ ಕಣ್ಣಲ್ಲೇ ಕೇಳಿಕೊಳ್ಳುತ್ತಾನೆ. ಅವಳು ಅವನ ಮೇಲೆ ಕೋಪ ಮಾಡಿಕೊಂಡು ಏನು ಮಾತನಾಡದೆ ಹಾಗೆ ಅಲ್ಲಿಂದ ಹೊರಟು ಹೋದಳು. ಅವಳ ಹಿಂದೆ ನಂದ ಹೊರಟ. ಆ ಕಡೆ ಹುಡುಗಿಯರೆಲ್ಲ ರಿಷಿಗೆ ಪೂಜೆ ಮಾಡಲು ಕಾಯುತ್ತಿದ್ದರು. ಹೇ ರಿಷಿ, ಏನೋ ನೀನು ಮಾತನಾಡಿದ್ದು ಏನು ಗೊತ್ತಾಗಲ್ವ ನಿನಗೆ? ಫಸ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಕಲಿ, ಹಳ್ಳಿ ಗುಗ್ಗು ಅಂತೆ, ಫಸ್ಟ್ ನೀನೇನು ಅನ್ನೋದನ್ನು ನೋಡ್ಕೊ ಅಂತ ಎಲ್ಲರೂ ಅವನ ಮೇಲೆ ಗುಡುಗಿದ್ದರು. ರಿಷಿ ಅವರ ಕೋಪ ನೋಡಿ, ಅಪ್ಪ ಏನಿದು ಬಿಟ್ಟರೆ ಹೊಡೆಯೋ ಥರ ಇದ್ದಾರಲ್ಲ ದೇವ್ರೆ ಅಂತ. ನೋಡ್ರಮ್ಮ, ನನಗೇನು ಅವಳ ಹತ್ತಿರ ಮಾತನಾಡಬೇಕು ಅಂತ ಇರಲ್ಲ, ಫಸ್ಟ್ ಅವಳಿಗೆ ಹೇಳಿ ಹೇಗೆ ಮಾತಾಡಬೇಕು ಅಂತ ಅಂದ. ಅದಕ್ಕೆ ಹುಡುಗಿರ್ ಕೋಪ ಜಾಸ್ತಿ ಆಯಿತು. ಏನು ಮಾತಾಡೋದು, ಇಷ್ಟ ಇಲ್ಲ ಅಂದರೆ ಸುಮ್ಮನೆ ಇರಬೇಕು, ಅದು ಬಿಟ್ಟು ಯಾಕೆ ನಿನಗೆ ಜಾಸ್ತಿ ಮಾತು, ನಾವು ಎಲ್ಲರೂ ಒಂದೇ, ನೀನು ಅವಳಿಗೆ ಅಂದರೂ ನಮಗೂ ಅಂದಂತೆ, ನಿನ್ನ ಮಾತನಾಡಿಸಬೇಕು ಅಂತ ನಾವೇನು ಕಾಯ್ತಾ ಇರಲಿಲ್ಲ, ನಂದ ಇಂದ ನಿನ್ನ ಫ್ರೆಂಡ್ ಆಗಿದ್ದು ಅಷ್ಟೇ ಇಲ್ಲ ಅಂದಿದ್ರೆ ನೀನು ಯಾರು ಅಂತ ನಮಗೆ ಗೊತ್ತಿರಲಿಲ್ಲ ಎಂದು ನಯನ ರಮ್ಯ ಅವನಿಗೆ ಹೇಳುತ್ತಿದ್ದರೆ ಮಹಿಮಾ ಜಾಹ್ನವಿ ಅವರಿಬ್ಬರನ್ನು ಅಲ್ಲಿಂದ ಕರ್ಕೊಂಡು ಹೊರಟರು. ಈ ಕಡೆ ರಿಷಿ, ಓಹೋ ಯಪ್ಪ ಏನು ಹುಡುಗಿರು ಮಾರಯ್ಯ, ಸೈಲೆಂಟ್ ಅಂತ ಅಂದ್ಕೊಂಡ್ರೆ ಒಬ್ಬರಿಗಿಂತ ಒಬ್ಬರು ದುರ್ಗೆ ಅವತಾರ ತೋರಿಸಿದ್ರು, ಎಲ್ಲ ನನ್ನ ಕರ್ಮ ಎಂದು ಸುತ್ತ ನೋಡಿದ. ಎಲ್ಲರೂ ಅವನನ್ನೇ ನೋಡುತ್ತಾ ಇದ್ದರು. ಅವನು ಅಲ್ಲಿಂದ ಫಸ್ಟ್ ಜಾಗ ಖಾಲಿ ಮಾಡಬೇಕು ಅಂತ ಹೊರಟು ಹೋದ. ನಂದ ಸಿರಿ ಹಿಂದೆನೆ ಓಡಿ ಹೋದ. ಅವಳು ಅವನು ಕರೆಯುತ್ತಿದ್ದರೂ ಹೋಗುತ್ತಿದ್ದಳು. ಅವನು ಓಡಿ ಬಂದು ಅವಳ ಎದುರು ಎದುರಿಸಿರು ಬಿಡುತ್ತ ನಿಂತ. ನಿಂತ್ಕೊಮ್ಮ, ನನ್ನ ಕೈಲಿ ಓಡೋಕೆ ಆಗಲ್ಲ ಎಂದ. ಹೋಗು, ಅವನಿಗೆ ಸಪೋರ್ಟ್ ಮಾಡು ಹೋಗು ಅಂದಳು. ಸಪೋರ್ಟ್ ಅಲ್ಲ, ಅದು ಸುಮ್ಮನೆ ಜಗಳ ಯಾಕೆ ಅಂತ ಸುಮ್ಮನೆ ಆಗಲಿ ಅಂತ ಹೇಳಿದ್ದೆ. ಅವನು ಹಾಗೇನೆ, ಅವನ ಮಾತನ್ನು ತಲೆಗೆ ಹಾಕ್ಬೇಡ ಎಂದು ಸಮಾಧಾನ ಮಾಡುತ್ತಾನೆ. ಅಲ್ಲ, ಬಿಟ್ಟಿದ್ರೆ ಅವನನ್ನು ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕಿತ್ತು, ಜಸ್ಟ್ ಮಿಸ್ ಅಂದ. ಹಾಸ್ಪಿಟಲ್ ಅಲ್ಲ, ಅವನಜ್ಜಿ ಸ್ಮಶಾನಕ್ಕೆ ಕಳಿಸ್ಬಿಡ್ತಿದ್ದೆ. ಏನು ಅನ್ಕೊಂಡಿದ್ದಾನೆ ನನ್ನ ಬಗ್ಗೆ ಡಬ್ಬ ನನ್ನ ಮಗ ಎಂದು ಬೈಯುತ್ತಿದ್ದಳು. ಆಗ ನಂದ, ಬಿಡು, ಅವನ ಬಗ್ಗೆ ಎಷ್ಟು ಹೇಳ್ತೀಯ, ಊಟ ಮಾಡಲ್ವಾ ಅಂತ ಕೇಳಿದ. ಇಲ್ಲ, ನನಗೆ ಊಟ ಬೇಡ ಏನು ಬೇಡ, ತಲೆ ಸಿಡೀತಿದೆ ನನಗೆ ಎಂದಳು. ಬಾಮ ಸಾಕು ನಿನ್ನ ಕೋಪ ಎಲ್ಲ, ಪಾಪ ಆ ಹೊಟ್ಟೆಗೆ ಯಾಕೆ ಮೋಸ ಮಾಡ್ತೀಯ, ನೀನು ಬರಲಿಲ್ಲ ಅಂದರೆ ನಿಮ್ಮ ಅಪ್ಪಂಗೆ ಕಾಲ್ ಮಾಡ್ತೀನಿ ನೋಡು ಅಂತ ಹೇಳಿದ. ಅವಳಿಗೆ ಇವನೇ ಯಾಕೆ ಇಷ್ಟೊಂದು ಕೇಳ್ತಿದ್ದಾನೆ, ಅವಳಿಗೆ ಒಂಥರ ಖುಷಿಯಾಯಿತು. ಅವಳು ಅವನಿಗೆ ಹೇಳೋ ಅಷ್ಟರಲ್ಲಿ ನಂದ ಅವಳ ತಂದೆಗೆ ಕಾಲ್ ಮಾಡಿ ಆಗಿತ್ತು. ಅಂಕಲ್, ನಾನು ನಂದನ್, ಸಿರಿ ಫ್ರೆಂಡ್, ಇವಳು ಇವತ್ತು ಊಟ ಮಾಡಲ್ಲ ಅಂತ ಹೇಳ್ತಿದ್ದಾಳೆ, ನಾನು ಎಷ್ಟು ಕರೆದರೂ ಬರ್ತಿಲ್ಲ, ನೀವೇ ಹೇಳಿ ಅವಳಿಗೆ ಅಂದು ಫೋನ್ ಅವಳ ಕೈಯಲ್ಲಿ ಇಟ್ಟ. ಯಾಕೆ ಪುಟ್ಟ ಊಟ ಬೇಡ ಅಂತಿದ್ದೀಯಾ, ಏನಾದರೂ ತೊಂದರೆ ಆಗಿದೆಯಾ, ನಾನು ಬರಲ್ಲ ಹೇಳು ಅಂತ ಒಂದೇ ಸಮನೆ ಕೇಳಿದರು. ಅವಳಿಗೆ ತುಂಬಾ ಬೇಜಾರಾಯಿತು. ಛೇ ಪಾಪ ಅಪ್ಪ ಎಷ್ಟೊಂದು ಟೆನ್ಷನ್ ಮಾಡಿಕೊಂಡ್ರು, ಊಟ ಮಾಡಿಲ್ಲ ಅಂತ ಹೇಳಿದ್ದಕ್ಕೆ ಎಷ್ಟು ಬೇಜಾರಾಗಿದ್ದಾರಲ್ಲ, ಇದೇ ಏನೋ ಅಪ್ಪ ಅಮ್ಮ ಪ್ರೀತಿ ಎಂದು. ಏನೂ ಆಗಿಲ್ಲ ಅಂತ ಅವ್ರಿಗೆ ಹೇಳಿ ಫೋನ್ ಇಟ್ಟಳು. ನಂದನ್ನ ಈ ಥರದ ಕಾಳಜಿ ತುಂಬಾ ಇಷ್ಟಪಡುವಂತೆ ಮಾಡಿತ್ತು. ಅವನ ಜೊತೆ ಹೋಗಿ ಊಟ ಮಾಡಿಕೊಂಡು ಬಂದಳು. ಅವನ ಮಾತು ರೀತಿ ಎಲ್ಲನೂ ಒಂದು ರೀತಿಯಲ್ಲೂ ಇಷ್ಟವಾಗುತ್ತಾ ಹೋಯಿತು. ಇಷ್ಟು ಸಾಕಿತ್ತು ಅಲ್ವಾ ಅವಳಿಗೆ ಅವನ ಮೇಲೆ ಕ್ರಶ್ ಅನಿಸಲು. ಕ್ಲಾಸ್ಗೆ ಬಂದಳು. ಅಲ್ಲಿ ತಮ್ಮ ಹುಡುಗಿಯರನ್ನು ನೋಡಿ ಅವರ ಬಳಿ ಬಂದಳು. ಎಲ್ಲ ಅವಳ ನಗುಮುಖ ನೋಡಿ ಸಮಾಧಾನ ಮಾಡಿಕೊಂಡರು. ಎಲ್ರೇ ಹೋಗಿದ್ರಿ ನೀವು? ಸಿರಿ ಪ್ರಶ್ನಿಸಿದಳು. ನಮ್ಮದು ಬಿಡು, ನಿಂದು ಹೇಳು, ಏನು ಸಮಾಚಾರ, ಏನು ಫುಲ್ ಮೂಡ್ ಚೇಂಜ್ ಆಗಿಬಿಟ್ಟಿದೆ ಎಂದು ನಗುತ್ತಾ ರಮ್ಯಾ ಕೇಳಿದಳು. ಅದಕ್ಕೆ ಸಿರಿ ನಗುತ್ತಾ ನಂದ ಅವಳಿಗೆ ಸಮಾಧಾನ ಮಾಡಿದ್ದು, ಅವರಪ್ಪಂಗೆ ಫೋನ್ ಮಾಡಿದ್ದು, ಊಟ ಮಾಡಿದ್ದು ಎಲ್ಲವನ್ನು ಹೇಳಿದಳು ನಗುತ್ತಾ ಮುಖ ಕೆಂಪಗೆ ಮಾಡಿಕೊಂಡು. ಇವರಿಗೆ ನಂದನ್ ಒಳ್ಳೆ ಗುಣಕ್ಕೆ ಅವನ ಮೇಲೆ ಒಳ್ಳೆಯ ಅಭಿಪ್ರಾಯ ಇತ್ತು. ಅವಳು ಹೇಳಿದಾಗ ಖುಷಿಪಟ್ಟರು. ಆದರೆ ಅವಳ ಆ ನಗು ನೋಡಿ ಕೇಳಬೇಕು ಅಂತ ಅನಿಸಿದರು ಯಾರೂ ಕೇಳಲಿಲ್ಲ, ಇವಳು ಹೇಳಲಿಲ್ಲ. ಕ್ಲಾಸ್ನಲ್ಲಿ ಅವಳಿಗೆ ಕ್ಲಾಸ್ ಕೇಳೋ ಬದಲು ಅವನ ಮಾಡಿದ ಕೆಲಸವನ್ನು ನೆನೆದು ನಗುತ್ತಿದ್ದಳು. ಅದನ್ನು ಗಮನಿಸಿದ ರಮ್ಯ ನಯನಾಗೆ ಪಕ್ಕ ತಿವಿದು ಅಲ್ಲಿ ನೋಡು ಅಂತ ಸಿರಿ ಕಡೆ ತೋರಿಸಿದಳು. ಹಾಗೆ ಇನ್ನುಳಿದ ಸ್ನೇಹಿತೆಯರಿಗೂ ತೋರಿಸಿದಳು. ಅವರೆಲ್ಲ ನಕ್ಕು ಆಮೇಲೆ ಕೇಳೋಣ ಅಂದು ಸುಮ್ಮನಾದರು. ಸಂಜೆ ಕ್ಲಾಸ್ ಮುಗಿದ ಮೇಲೆ ಎಲ್ಲರೂ ಅವಳಿಗೆ ಮುಗಿಬಿದ್ದರು. ಏನೇ ಆಯಿತು ಆ ಥರ ನಗ್ತಿದ್ದೆ ಕ್ಲಾಸಲ್ಲಿ, ಏನಾಯಿತು ಎಂದು ಕಣ್ಣು ಹೊಡೆಯುತ್ತಾ ನಗುತ್ತಾ ಕೇಳಿದಳು ರಮ್ಯಾ. ಅವಳು ಏನೂ ಇಲ್ಲ ಅಂತ ಹೇಳಬೇಕಾದರೆ ನಂದ ಅವರ ಕಡೆಗೆ ಬಂದು, ಬರ್ತಾ ಇಲ್ವಾ ನೀವು ಇವತ್ತು ಅಂತ ಕರೆದ. ಸಿಗು ಮತ್ತೆ ಕೇಳ್ತೀವಿ ನಿಂಗೆ ಅಂತ ಅಂದಳು ನಯನ. ಜಾಹ್ನವಿ, ಮಹಿಮಾ, ರಮ್ಯಾ ಮೂವರು ನಗುತ್ತಾ ಮಾತನಾಡಿಕೊಂಡು ಬರ್ತಾ ಇದ್ದರು. ಅವರ ಮುಂದೆ ನಂದ, ಸಿರಿ ಮಾತನಾಡಿಕೊಂಡು ಹೋಗ್ತಾ ಇದ್ದರು. ಜಾಹ್ನವಿ, ಮಹಿಮಾ ಸ್ವಲ್ಪ ದೂರ ಹೋದ ನಂತರ ಅವರ ದಾರಿ ಬೇರೆ ಆಯಿತು. ಈಗ ಈ ಮೂವರು ಒಂದೇ ದಾರಿಯಲ್ಲಿ ಹೋಗಬೇಕಿತ್ತು. ಅಂದರೆ ನಂದ, ಸಿರಿ ಹಾಗೂ ರಮ್ಯಾ ಇನ್ನೇನು ಮಾಡೋದು, ಅವರ ಮಧ್ಯೆ ನಾನೇಕೆ ಎಂದು ಸುಮ್ಮನೆ ಹೋಗ್ತಾ ಇದ್ದಳು. ನಂದ ಹಿಂದೆ ಬಂದು ಕರ್ಕೊಂಡು ಮೂವರು ಮಾತಾಡಿಕೊಂಡು ಹೋದರು. ಹೀಗೆ ಅವರು ಮೆಸೇಜ್ ಕೂಡ ಮಾಡುತ್ತಿದ್ದರು, ಜಾಸ್ತಿನೇ ಮಾತನಾಡುತ್ತಿದ್ದರು. ಅವಳು ಆ ಎಲ್ಲ ಮಾತುಗಳನ್ನು ತನ್ನ ಗೆಳತಿಯರ ಜೊತೆ ಹೇಳುತ್ತಿದ್ದಳು. ಅವರು ಕೂಡ ನಗುತ್ತಾ ಸುಮ್ಮನಾಗುತ್ತಿದ್ದರು. ಇದರ ಮಧ್ಯೆ ಎರಡು ಇಂಟರ್ನಲ್ ಆಗಿದ್ದವು. ಇವರು ತುಂಬ ಚೆನ್ನಾಗಿ ಅಂಕ ಪಡೆದಿದ್ದರು. ಕ್ಲಾಸ್ ಬಂಕ್ ತರಲೆಗಳು ಮಾತ್ರ ಕಡಿಮೆ ಆಗಿದ್ದಿರಲಿಲ್ಲ ಇವರದು. ನಮ್ಮ ಸಿರಿ ನಂದಾಗೆ ಮಾತಾಡುತ್ತಾ ಮಾತಾಡುತ್ತಾ, ನಂದ ನೀನು ತುಂಬ ಚೆನ್ನಾಗಿ ಮಾತಾಡ್ತೀಯ ಕಣೋ, ನಂಗಂತೂ ಇಷ್ಟ ಗೊತ್ತಾ ಎಂದು ಹೇಳಿದಳು. ಅದಕ್ಕೆ ಅವನು ನಗುತ್ತಾ, ಹೌದಾ, ನನಗೆ ಯಾರೂ ಕಾಮೆಂಟ್ ಮಾಡಿದ್ದಿರಲಿಲ್ಲ ಈ ಥರ, thanks ಎಂದು ನಕ್ಕನು. ಅವಳು ಕೂಡ ಹಾಗೆ ನಗುತ್ತಾ ಸುಮ್ಮನಾದಳು. ದಿನಗಳು ಹಾಗೆ ಉರುಳುತ್ತಿದ್ದವು. ನಂದ ಕ್ಲಾಸಲ್ಲಿ ತುಂಬ ಬೇಗನೆ ಬಂದು ಕೂತಿದ್ದ. ಅದೇ ಸಮಯಕ್ಕೆ ರಮ್ಯಾ ಮತ್ತು ಸಿರಿ ಇಬ್ಬರು ಬಂದರು. ಅವನು ಬೇಜಾರಾಗಿ, ಬೆಂಚಿನ ಮೇಲೇನೆ ಹಾಗೆ ಮಲಗಿದ್ದನು. ಸಿರಿ ಅದನ್ನು ನೋಡಿ ನಗುತ್ತಾ ಅವನ ಬಳಿ ಬಂದು, ಏನಪ್ಪ ರಾತ್ರಿಯೆಲ್ಲ ನಿದ್ದೆ ಬಂದಿಲ್ವಾ, ಇಲ್ಲಿ ಬಂದು ಮಲಗಿದ್ದೀಯಾ, ಏನಾಯಿತು ಅಂತ ಅವನನ್ನು ಎಬ್ಬಿಸಿದಳು. ಅವನು ಏನಿಲ್ಲ ಅಂದು ಸುಮ್ಮನಾದನು. ಮತ್ತೆ ಕೇಳಿದ್ದಕ್ಕೆ ವೈಷ್ಣವಿ ಜೊತೆ ಜಗಳ ಆಯಿತು ಅಂದ. ಅವಳಿಗೆ ವೈಷ್ಣವಿ ಯಾರೆಂದು ಗೊತ್ತಿರಲಿಲ್ಲ. ಆಗ ಅವನೇ ಹೇಳಿದ, ನಿನಗೆ ಗೊತ್ತಿಲ್ಲ ಅವಳು ಯಾರು ಅಂತ ಅಲ್ವಾ, ಅವಳು ನಾನು ಸೆಕೆಂಡ್ PUCಯಿಂದ ಪ್ರೀತಿಸ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆ ಅವರ ಮನೆಯಲ್ಲಿ ಏನೋ ಪ್ರಾಬ್ಲಮ್ ಅಂತ ಹೇಳಿದಳು. ನಾನು ಏನೂ ಮಾತನಾಡದೆ ಮೌನವಾಗಿದ್ದೆ. ಅದಕ್ಕೆ ಇಷ್ಟೇ ನೀನು ಏನು ಮಾತನಾಡದೆ ಹಾಗೇ ಇರ್ತೀಯ, ಇರು ಹಾಗೆ ನೀನು ಅಂತ ಕೋಪ ಮಾಡಿಕೊಂಡು ಕಾಲ್ ಕಟ್ ಮಾಡಿದಳು ಎಂದು ಹೇಳಿದನು ಒಂದೇ ಸಮನೆ. ಸಿರಿಗೆ ಈಗ ಗೊತ್ತಾಯಿತು ಅವನ ಫೋನ್ ಬ್ಯುಸಿ ಅಂತ ಯಾಕೆ ಬರುತ್ತೆ ಅಂತ, ಮೆಸೇಜ್ ಯಾಕೆ ಲೇಟಾಗಿ ರಿಪ್ಲೈ ಮಾಡುತ್ತಾನೆ ಎಂದು. ಅವಳು ಅವನಿಗೆ, ಓಹ್ ಹೌದಾ, ಸರಿ ಹೋಗುತ್ತದೆ ಬಿಡು, ಜಾಸ್ತಿ ಥಿಂಕ್ ಮಾಡಬೇಡ, ಕಾಲ್ ಮಾಡ್ತಾಳೆ ಎಂದು ಅಲ್ಲಿಂದ ಎದ್ದು ರಮ್ಯಾ ಹತ್ತಿರ ಬಂದಳು. ಏನಾಯ್ತಂತೆ ಅವನಿಗೆ, ಯಾಕೆ ಆ ಥರ ಇದ್ದಾನೆ ಅವನು ಎಂದು ಕೇಳಿದಳು ರಮ್ಯಾ. ಆಗ ಸಿರಿ ನಂದ ಹೇಳಿದ್ದನ್ನು ಹೇಳಿದಳು. ಅದೇ ಸಮಯಕ್ಕೆ ಮಹಿ ಬಂದಳು. ಅವರು ಆ ವಿಷಯ ಕೇಳಿ, ಹೌದು ನೀನ್ಯಾಕೆ ಅದನ್ನು ದೊಡ್ಡ ವಿಷಯ ಮಾಡ್ತೀಯಾ ಎಂದು ಮಹಿ ತಿಳಿ ಮಾಡಿದಳು ಆ ಸಂದರ್ಭನ. ಆಗ ನಯನ ಅವಳ ಭಾವನೆಯನ್ನು ಅರಿತು, ಮಗ ನೀನು ಅವನನ್ನು ಇಷ್ಟಪಡ್ತಿದ್ದೆ ಅಲ್ವಾ ಎಂದಳು. ಅದಕ್ಕೆ ಸಿರಿ, ಪ್ರೀತಿ ಅಂತ ಹೇಳಲ್ಲ, ಕ್ರಶ್ ಇರಬಹುದೇನೋ ಎಂದಳು. ಆಗ ನಯನ, ಅವನು ನಿನ್ನ ಹತ್ತಿರ ಚೆನ್ನಾಗಿ ಮಾತನಾಡುತ್ತಿದ್ದ ಅಂದರೆ ಅದು ಫ್ರೆಂಡ್ಶಿಪ್ ಕಣೆ, ನಿಂಗೇನು ಅವರನ್ನು ಬಿಟ್ಟು ಇರೋಕೆ ಆಗಲ್ಲ ಅಂತ ಏನಿಲ್ಲ ಅಲ್ವಾ, ನಿಮ್ಮದು ತುಂಬ ಒಳ್ಳೆಯ ಗೆಳೆತನ, ಸುಮ್ಮನೆ ಓವರಾಗಿ ಏನು ಯೋಚನೆ ಮಾಡಬೇಡ ಎಂದು ಅವಳಿಗೆ ತಿಳಿ ಹೇಳಿದಳು. ಸಿರಿ, ಹೌದಲ್ವಾ, ನಾನು ಅವನ ಹತ್ತಿರ ಚೆನ್ನಾಗಿ ಮಾತನಾಡುತ್ತಿದ್ದೆ, ಫ್ರೆಂಡ್ಸ್ ಆಗಿ ಇದ್ದೆ, ಬೇರೆ ಎಂಥ ಚಿಂತೆಯೂ ಬಂದಿರಲಿಲ್ಲ. ಹೌದು, ಸುಮ್ಮನೆ ಕ್ರಶ್ ಅಂತ ಇದ್ದರೆ ಯಾವ ಫ್ರೆಂಡ್ಶಿಪ್ ಇರೋದಿಲ್ಲ ಅಂತ ತನ್ನ ಹಾಗೂ ನಂದ ಗೆಳೆತನ ನೆನೆಸಿಕೊಂಡು ಖುಷಿಪಟ್ಟಳು. ಗೆಳೆತನದ ಮೇಲೆ ಮುಸುಕಿದ ಪ್ರೀತಿ ಅನ್ನೋ ಮಂಜು ನೀರಾಗಿ ಕರಗಿ ಪವಿತ್ರ ಗೆಳೆತನಕ್ಕೆ ದಾರಿ ಮಾಡಿಕೊಟ್ಟಿತು. ದಿನ ಕಳೆದಂತೆ ಅವರ ಪರೀಕ್ಷೆಗಳು ಮುಗಿದು ಊರಿಗೆ ಹೋಗುವ ಸಮಯ ಬಂದಿತ್ತು. ಆದರೆ ನಮ್ಮ ಹುಡುಗಿರು ಇಷ್ಟು ಬೇಗ ಊರಿಗೆ ಹೋಗೋದು ಬೇಡ, ಎಲ್ಲಾದರೂ ಆಚೆ ಕಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದರು. ಮಾಲ್ಗೆ ಹೋಗೋದು ಅಂತ ಡಿಸೈಡ್ ಆದರೆ ನಯನ ನಮ್ಮನೇಲಿ ಕರೀತಿದ್ದಾರೆ, ಹೋಗಲೇಬೇಕಂತೆ ಎಂದು ಅವಳು ಜಂಪಾದಳು. ಆ ದಿನ ಕೂಡ ಬಂದಿತ್ತು. ಬೆಳಗ್ಗೆ 10 ಗಂಟೆಗೆ ಅವರೆಲ್ಲ ಕೂಡಿಕೊಂಡು ಒಟ್ಟಿಗೆ ಮಾಲ್ಗೆ ಹೋಗೋಕೆ ಬಸ್ ಹತ್ತಿದರು. ಮೆಜೆಸ್ಟಿಕ್ಗೆ ಬಂದರು. ಮತ್ತೆ ಅಲ್ಲಿಂದ ಇನ್ನೊಂದು ಬಸ್ ಹತ್ತಿ ಹೊರಟರು. ಪಾಪ ಹುಡುಗಿರಿಗೆ ಮಾಲ್ ಎಲ್ಲಿ ಬರುತ್ತೆ ಅಂತ ಗೊತ್ತಿರೋದಿಲ್ಲ. ಕಂಡಕ್ಟರ್ ಹತ್ತಿರ ಮಾಲ್ ಬಂದಾಗ ಹೇಳಿ ಸರ್ ಎಂದು ಹೇಳಿದರು. ಮಾಲ್ನಿಂದ ಮುಂದೆ ಇಳಿಸಿದಾಗ ಕಂಡಕ್ಟರ್ಗೆ ಸಹಸ್ರನಾಮವನ್ನು ಮಾಡಿ ಅಲ್ಲಿಂದ ಹೊರಟರು. ಹೊಸ ಜಾಗ ಬೇರೆ, ಹೇಗೆ ಹೋಗೋದು ಅಂತ ಗೊತ್ತಿಲ್ಲದೆ ಗೂಗಲ್ ಮ್ಯಾಪಲ್ಲಿ ಹುಡುಕಿಕೊಂಡು ಹೋದರು. ಹೀಗೆ ಮಾಲ್ ಫುಲ್ ಸುತ್ತುತ್ತಾ ಅಲ್ಲಿ ಸುಮಾರು ಸಮಯ ಕಳೆದರು. ಮಹಿ ರಮ್ಯಾ ವಾಶ್ರೂಮ್ಗೆ ಹೋಗಬೇಕು ಅಂತ ಅವರು ಹೋಗಿದ್ದರು. ಹೋಗಿ ಬರುವಷ್ಟರಲ್ಲಿ ನಯನ ಸಿರಿ ಇಬ್ಬರು ಕಾಣಿಸುತ್ತಿರಲಿಲ್ಲ. ಕಾಲ್ ಮಾಡಿದರೆ ಪಿಕ್ ಮಾಡ್ತಿದ್ದಾರೆ, ಆದರೆ ಮಾತಾಡ್ತಾ ಇಲ್ಲ. ಇವರು ಫುಲ್ ಭಯದಲ್ಲಿ ಏನಾಯ್ತೋ ಏನೋ ಅಂತ ಗೊತ್ತೇ ಇರೋದಿಲ್ಲ. ಮಹಿ ಕೂಡ ಅಷ್ಟೇ ಸೀರಿಯಸ್ ಆಗಿ ಏನು ಮಾಡೋದು, ಎಲ್ಲಿ ಹೋದರು ಇವರಿಬ್ಬರು ಅಂತ ಸುತ್ತಮುತ್ತ ಎಲ್ಲ ನೋಡ್ತಾ ಇದ್ರು. ಮಹಿ ರಮ್ಯ ಕಣ್ಣಲ್ಲಿ ನೀರು ಬರೋದು ಒಂದು ಬಾಕಿ ಇತ್ತು. ಎಲ್ಲಿ ಹೋದರು ಇವರು ಅಂತ ಹುಡುಕುತ್ತಾ ಇದ್ದರು. ಮಹಿ ರಮ್ಯ ಹುಡುಕಿ ಹುಡುಕಿ ಸಾಕಾಗಿ ಹೋಗಿತ್ತು. ಇನ್ನೇನು ಅವರ ಕಣ್ಣಿಂದ ನೀರು ಬರೋದು ಬಾಕಿ. ಹಿಂದಗಡೆಯಿಂದ ನಯನ ಬಂದು ಮಹಿನ ತಬ್ಬಿಕೊಂಡಳು. ಸಿರಿ ರಮ್ಯಾನ ತಬ್ಬಿಕೊಂಡಳು. ಮಹಿಗೆ ಕೋಪ ಬಂದು, ಬಿಡ್ರಿ ಸಾಕು, ಹೇಳೋಕ್ಕಾಗಲ್ವ ಎಲ್ಲಿಗೆ ಹೋಗಿದ್ರಿ ಅಂತ, ಅಟ್ಲೀಸ್ಟ್ ಫೋನ್ ತೆಗೆಯೋಕ್ಕಾಗಲ್ವ ಎಂದು ಸಿಡಿದಳು. ಅವಳ ಕೋಪಕ್ಕೆ ಇವರಿಬ್ಬರು ಸಾರಿ ಮಗ, ಅದು ಸ್ವಲ್ಪ ಆಟ ಆಡಿಸೋಣ ಅಂತ ಹೋದ್ವಿ, ಅದು ಇನ್ನೊಂದಾಯಿತು ಎಂದರು. ರಮ್ಯಾ ಆಟಕ್ಕೆ ಒಂದು ಮಿತಿ ಇದೆ, ಈ ಥರ ಹೋಗಿದ್ದ ಕಡೆಗೆಲ್ಲ ಆಡೋದಲ್ಲ ಅಂತ ಬೈದಳು. ಸಿರಿ ನಯನ ಪರಿಪರಿಯಾಗಿ ಕೇಳಿಕೊಂಡು ಆಮೇಲೆ ಅಲ್ಲಿಂದ ಐಸ್ ಕ್ರೀಮ್ ತಿಂದು ಹೊರಟರು. ಕಾಲೇಜ್ಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ, ಅವರಿಗೆ ಒಂದು ತಿಂಗಳ ರಜೆ ಇರುತ್ತದೆ. ಅದಕ್ಕಂತ ಮಾರನೇ ದಿನವೇ ಎಲ್ಲರೂ ಅವರವರ ಊರಿಗೆ ಹೊರಟಿದ್ದರು. ಮನೆಗೆ ಬಂದ ಮಗಳನ್ನು ಕಂಡು ಅನಿತಾರವರಿಗೆ ತುಂಬ ಖುಷಿಯಾಗಿತ್ತು. ಅವಳು ಬಂದ ಸ್ವಲ್ಪ ಹೊತ್ತಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿದರು. ಅವಳ ಇಷ್ಟದ ಚಿಕನ್ ಸಾಂಬಾರು ಮಾಡಿದರು. ನಮ್ಮ ಹುಡುಗಿಗೆ ತುಂಬ ಹಸಿವು ಇದ್ದದ್ದರಿಂದ ಫುಲ್ ಬ್ಯಾಟಿಂಗ್ ಮಾಡಿದಳು ಚಿಕನ್ನ. ಸ್ವಲ್ಪ ಹೊತ್ತು ಹಾಗೆ ನಿದ್ರೆಗೆ ಜಾರಿದಳು. ಅವಳು ಹಾಗೆ ತನ್ನೂರಲ್ಲಿ ಇರುವ ಎಲ್ಲ ಫ್ರೆಂಡ್ಸನ್ನು ಮಾತನಾಡಿಸಿ ಬರುತ್ತೇನೆ ಎಂದು ಹೇಳಿ ಮನೆಯಿಂದ ಆಚೆ ಬಿದ್ದಳು. ಅವಳಿಗೆ ಆಶಾ ಮತ್ತು ಪ್ರಸನ್ನ ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದರು. ಶಾಲೆ ಸಮಯದಿಂದನೂ ಇವರದ್ದು ತುಂಬ ಒಳ್ಳೆ ಗೆಳೆತನ. ಆಶಾ ಮತ್ತು ಪ್ರಸನ್ನ ಇಬ್ಬರು ತುಂಬ ಪ್ರೀತಿಸುತ್ತಿದ್ದರು. ಈ ವಿಷಯ ಸಿರಿಗೂ ತಿಳಿದಿತ್ತು. ಸಿರಿಯನ್ನು ನೋಡುವ ಸಲುವಾಗಿ ಆಶಾ ತನ್ನ ಮನೆಯಿಂದ ಕೇಳಿಕೊಂಡು ಬಂದಿದ್ದಳು. ಆಶಾ ಅವರ ಮನೆಯಲ್ಲಿ ಪ್ರೀತಿಯ ವಿಚಾರಕ್ಕೆ ತುಂಬಾ ವಿರೋಧಿಗಳು. ಹಾಗಾಗಿ ಅವಳು ಎಲ್ಲೂ ಹೊರಗಡೆ ಹೋಗ್ತಿರಲಿಲ್ಲ. ಪ್ರಸನ್ನ ಜೊತೆ ಕಾಲೇಜಿನಲ್ಲಿ ಮಾತ್ರ ಮಾತನಾಡುತ್ತಿದ್ದಳು. ಈಗ ಸಿರಿನ ನೋಡುವ ಒಂದು ನೆಪ ಮಾತ್ರ ಆಗಿತ್ತು. ಪ್ರಸನ್ನ ಬರುತ್ತಾನೆ ಎಂದು ತಿಳಿದು ಅವಳು ಸಿರಿನ ನೋಡೋಕೆ ಬಂದಿದ್ದಳು. ಸಿರಿ ತನ್ನ ಪಂಚ ಪಾಂಡವರ ಥರ ಇರೋ ಗೆಳತಿಯರ ಬಗ್ಗೆ ಹೇಳಿದಳು. ಎಲ್ಲ ಜಗಳಗಳು, ತರಲೆಗಳು, ಆಟ ಪಾಠ ಹೀಗೆ ಎಲ್ಲದರ ಬಗ್ಗೆ ಹೇಳಿಕೊಂಡಳು. ಆಗ ಆಶಾ, ಏನೇ ಇಷ್ಟೊಂದು ಖುಷಿಯಾಗಿ ಹೇಳ್ತಿದ್ದೀಯಾ, ಎಲ್ಲರೂ ಅಷ್ಟೊಂದು ಕ್ಲೋಸ್ ಆಗಿದ್ದಾರಾ ಆಗಲೇ, ಅದು ಬರೀ ಒಂದು ಸೆಮಿಸ್ಟರ್ಗೆ ಎಂದು ಕೇಳಿದಳು. ಸಿರಿ, ಹ್ಞೂ ಕಣೆ, ಎಲ್ಲರೂ ಎಷ್ಟು ಚೆನ್ನಾಗಿ ಮಾತನಾಡಿಸುತ್ತಾರೆ ಗೊತ್ತಾ, ನಾನೊಬ್ಬಳೇ ಆ ಥರ ಯೋಚನೆ ಮಾಡೋದು ಅಂತ ಅಂದ್ಕೊಂಡಿದ್ದೆ, ಆದರೆ ಅವರು ನನಗಿಂತ ಸೂಪರ್, ಒಳ್ಳೆ ನನ್ನ ಮಿರರ್ ಕಣೆ ಅವರೆಲ್ಲ, I love theme ಎಂದು ಖುಷಿಯಿಂದ ಹೇಳುತ್ತಿದ್ದಳು. ಅದೇ ಸಮಯಕ್ಕೆ ಪ್ರಸನ್ನ, ಹೇ ಅವರೆಲ್ಲ ಹುಡುಗೀರು ಕಣೆ, ನೀನು ಹೇಳೋದು ನೋಡಿದರೆ ಬಿಟ್ಟರೆ ಅವರನ್ನೆಲ್ಲ ಕಟ್ಟಿಕೊಳ್ಳೋ ಥರ ಇದ್ದೀಯಾ, ನೀನು ಹುಡುಗಿ ಕಣಮ್ಮ ಮರೀಬೇಡ ಎಂದ. ಅವನ ಮಾತಿಗೆ ಮೂವರು ನಗುತ್ತಾ ನಿಂತಿದ್ದರು. ಸ್ವಲ್ಪ ಹೊತ್ತಿನ ನಂತರ ಮಾತುಕತೆ ಮುಗಿದ ಮೇಲೆ ಆಶಾ ಮತ್ತು ಪ್ರಸನ್ನ ಅವರಿಗೆ ಪ್ರೇಯಸಿ ಇರಲಿ ಅಂತ ಅವರನ್ನು ಅಲ್ಲಿ ಬಿಟ್ಟು ಅಲ್ಲಿ ಪಾರ್ಕಿನಲ್ಲಿದ್ದ ಬೇರೆ ಮಕ್ಕಳ ಜೊತೆ ಆಟ ಆಡಿ ಆಮೇಲೆ ಮನೆಗೆ ಹೊರಟಳು. ಹೀಗೆ ದಿನಕ್ಕೊಂದು ಮೀಟಿಂಗ್ ಅಂತ ಅವಳ ಫ್ರೆಂಡ್ಸ್ನೆಲ್ಲ ಮಾತನಾಡಿಸುತ್ತಿದ್ದಳು. ಇದರ ನಡುವೆ ಅವರ ಅಕ್ಕನನ್ನು ನೋಡಲು ಗಂಡು ಕೂಡ ಬರುವ ಮಾತುಕತೆ ನಡೆದಿತ್ತು. ಅಂದು ಗಂಡಿನ ಕಡೆಯವರು ಬರುವ ದಿನ. ಸಿಂಚು ಅಲಂಕಾರ ಮಾಡಿಕೊಂಡು ತುಂಬ ಮುದ್ದಾಗಿ ಕಾಣುತ್ತಿದ್ದಳು. ಸಿರಿ ಅವತ್ತು ಅವರಮ್ಮನತ್ರ ಬೈಸ್ಕೊಂಡು ಲೇಟಾಗಿ ಎದ್ದಿದ್ಲು. ಬಂದು ತನ್ನ ಅಕ್ಕನಿಗೆ ಸಿಂಗಾರ ಮಾಡಿಕೊಳ್ಳಲು ಸಹಾಯ ಮಾಡುತ್ತಿದ್ದಳು. ಅವಳ ತಲೆ ಮಹಾನ್ ತಾರ್ಲೆ ಸುಮ್ಮನಿರುತ್ತಾ ಸಿಂಚು ತಲೆ ತಿನ್ನಲು ಶುರು ಮಾಡಿದಳು. ಸಿರಿ, ಸಿಂಚು ಯಾಕೆ ನಿನಗೆ ಇಷ್ಟು ಬೇಗ ಮದುವೆ? ನನ್ನ ಟಾರ್ಚರ್ ಜಾಸ್ತಿ ಆಯಿತು ಅಂತನಾ? ನೀನು ಮದುವೆ ಆದರೂ ನಾನು ನಿನ್ನ ಬಿಡಲ್ಲಮ್ಮ, ನೀನು ಎಲ್ಲಿ ಹೋದರೂ ನಾನಲ್ಲಿ ಇರ್ತೀನಿ ನೋಡ್ತಿರು ಎಂದಳು. ಅನಿತಾ ಅವರು, ಏನು ಬಾಯಿನೇ ನಿಂದು, ಹೊಲ್ಲೆ ಅಡಗಲಜ್ಜಿ ಥರ ಮಾತಾಡ್ತಿದ್ದೀಯಾ, ಇನ್ನು ಇವಾಗ ತಾನೇ ಹುಡುಗ ನೋಡೋಕ್ಕೆ ಬಂದಿರೋದು, ಆಗಲೇ ಮದುವೆ ಅಂತೆ, ಇವಳು ಎಲ್ಲಿರ್ತಾಳೋ ನೀನು ಅಲ್ಲೇ ಅಂತೆ, ಯಾಕೆ ಅವರ ಅತ್ತೆ ಮನೆಯನ್ನ ಮುಳುಗಿಸೋಕ, ಸುಮ್ಮನೆ ಏನು ಕಿರಿಕ್ ಮಾಡದೆ ಒಂದು ಕಡೆ ಕುಳಿತುಕೊಳ್ಳೆ ಎಂದು ಹೇಳಿದರು. ಸಿಂಚು, ಅಮ್ಮ ಬಿಡು ಹೋಗ್ಲಿ, ಯಾಕೆ ಆ ಥರ ಹೇಳ್ತೀಯಾ, ನಾನು ಹೋಗ್ತೀನಿ ಅನ್ನೋ ಬೇಜಾರಲ್ಲಿ ಹೇಳ್ತಿದ್ದಾಳೆ ಅಷ್ಟೆ, ಸುಮ್ಮನೆ ಬೈಬೇಡ ಅವಳನ್ನು ಎಂದು ತಂಗಿ ಪರವಹಿಸಿದಳು.
ಅವರಮ್ಮ ಸರಿಯಾಗಿದೆ ಇಬ್ಬರಿಗೂ ಅಂತ ಹೇಳಿ ಸಿಂಚೂನ ಗಂಡಿನ ಮುಂದೆ ಕೂರಿಸಿದರು. ಮದುವೆ ಮಾತುಕತೆ ನಡೆದು ಇಬ್ಬರಿಗೂ ಜಾತಕ ಕೂಡಿ ಬಂದಿತ್ತು. ನಿನ್ನ 2 ತಿಂಗಳಲ್ಲಿ ಮದುವೆ ಅಂತ ನಿಶ್ಚಯ ಮಾಡಿದರು. ಅವತ್ತಿನ ದಿನಾನೇ ನಿಶ್ಚಿತಾರ್ಥ ಕೂಡ ನೆರವೇರಿತ್ತು. ಸಿರಿಯ ಮನೆಯಲ್ಲಿ ಖುಷಿ ಸಂಭ್ರಮ ಎಲ್ಲೆಡೆ ಕುಣಿಯುತ್ತಿತ್ತು. ಮದುವೆ ಅನ್ನೋ ಖುಷಿಯಲ್ಲಿ ಅವಳಿಗೆ 1 ತಿಂಗಳು ಕಳೆದಿದ್ದು ತಿಳಿಯಲೇ ಇಲ್ಲ. ತನ್ನ ಎಲ್ಲ ಗೆಳತಿಯರು ಮಾತನಾಡಿಕೊಂಡು ಒಂದೇ ದಿನ ಕಾಲೇಜಿಗೆ ಬಂದರು. ಇದು ಅವರ ಸೆಕೆಂಡ್ ಸೆಮಿಸ್ಟರ್ ಶುರುವಾಯಿತು. ಫಸ್ಟ್ ಸೆಮಿಸ್ಟರಲ್ಲಿ ಎಲ್ಲರೂ ಒಳ್ಳೆ ಅಂಕಗಳನ್ನು ಪಡೆದಿದ್ದರು. ಆ ದಿನ ರಿಷಬ್ನ ಹುಟ್ಟಿದ ಹಬ್ಬ. ಎಲ್ಲರೂ ಅವನಿಗೆ ವಿಶ್ ಮಾಡುತ್ತಿದ್ದರೆ ನಮ್ಮ ಹುಡುಗಿರು ಅವನ ಕಡೆ ನೋಡಿರಲಿಲ್ಲ. ಆಗ ನಂದ ಬಂದು, ಏ ಅವತ್ತೇನು ತಪ್ಪಾಯಿತು ಅಂತ ಹಾಗೆ ಇರೋದಲ್ಲ, ಹೋಗ್ರಿ ಮಾತನಾಡಿಸಿ ಅವರನ್ನ, ಅವನ ಹುಟ್ಟಿದ ಹಬ್ಬದ ದಿನ ಈ ಥರ ಇರೋದು ಬೇಡ ಪ್ಲೀಸ್ ಅಂತ ಹೇಳಿದರೆ ಇವರ್ಯಾರು ಏನು ಮಾತನಾಡದೆ ಮೌನವಾಗಿದ್ದರು. ಏ ನನಗೋಸ್ಕರ ಬಂದು ಮಾತನಾಡಿಸಿ ಅಂತ ಕೇಳಿಕೊಂಡಾಗ ಅವರೆಲ್ಲ ಏ ಬಿಡು ಹೋಗಲಿ, ಯಾಕಿಷ್ಟು ಕೇಳ್ತೀಯಾ ಎಂದು ಎಲ್ಲರೂ ವಿಶ್ ಮಾಡಿದರು. ಸಿರಿ ಒಬ್ಬಳನ್ನು ಬಿಟ್ಟು. ನಂದ, ನೀನೇನು ಸ್ಪೆಷಲಾಗಿ ಹೇಳಬೇಕಾ? ಹೌದು, ನಾನು ಒಂಥರ ಸ್ಪೆಷಲನ್ನು, ನಿಂಗೇನು ವಿಶ್ ಮಾಡಬೇಕು ಅಷ್ಟೇ ತಾನೇ, ಮಾಡ್ತೀನಿ, ಆದರೆ ನಂಗಿಷ್ಟ ಬಂದಾಗ ಮಾತ್ರ ಅಂತ ಹೇಳಿದಳು. ಕರ್ಮ ಅಂತ ಹಣೆ ಉಜ್ಜಿಕೊಂಡು ಸುಮ್ಮನಾದ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.